ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಫಸ್ಟ್, ನಾನು ಪ್ರತೀಕ್ಷಾ. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರೆ. ಆರೋಗ್ಯದ ಬಗ್ಗೆ ಎಷ್ಟೇ ಕಾಳಜಿ ವಹಿಸಿದ್ರೂ ಕಮ್ಮಿನೇ. ಯಾಕಂದ್ರೆ ದಿನನಿತ್ಯ ನಮ್ಗಿರುವಂತಹ ನಮ್ಮ ಲೈಫ್ ಸ್ಟೈಲ್ ಆಗಿರ್ಬೋದು, ನಾವು ಸೇವಿಸುವಂತಹ ಆಹಾರ ಆಗಿರ್ಬೋದು, ಅಥವಾ ನಾವು ಕೆಲಸ ಮಾಡುವಂತಹ ರೀತಿ ಆಗಿರ್ಬೋದು, ಎಲ್ಲವೂ ಕೂಡ ನಮ್ಮ ಆರೋಗ್ಯದ ಮೇಲೆ ಪರಿಣಾಮವನ್ನ ಬೀಳುತ್ತೆ. ಎಸ್ಪೆಷಲಿ ಇತ್ತೀಚೆಗಂತೂ ಹೊಸ ಹೊಸ ಆರೋಗ್ಯ ಸಮಸ್ಯೆಗಳು ಜನರನ್ನ ಕಾಡೋಕ್ ಶುರು ಮಾಡಿದೆ. ಆ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಜೊತೆಗೆ ಆ ಆರೋಗ್ಯ ಸಮಸ್ಯೆಗಳಿಗಿರುವ ಚಿಕಿತ್ಸೆ ಬಗ್ಗೆ ನಿಮಗೆ ತಿಳಿಸ್ಕೊಡುವಂತಹ ಕಾರ್ಯಕ್ರಮವೇ ಹೆಲ್ತ್ ಸೆಂಟರ್. ವೀಕ್ಷಕರೇ, ಇವತ್ತು ನಮ್ಮ ನಮ್ಮ ಕಾರ್ಯಕ್ರಮದಲ್ಲಿ I V F treatment ಅನ್ನು ತೆಗೆದುಕೊಳ್ಬೇಕಾದ್ರೆ ಸಾಮಾನ್ಯವಾಗಿ ಎದುರಿಸುವಂತಹ ಚಾಲೆಂಜಸ್ ಜೊತೆಗೆ ಅದಕ್ಕಿರುವಂತಹ ಸೊಲ್ಯೂಷನ್ಸ್ ಬಗ್ಗೆ ಮಾತನಾಡ್ತಿದ್ವಿ. ಈ ಬಗ್ಗೆ ಮಾತನಾಡೋದಕ್ಕೆ GarbhaGudi I V F center ನ fertility ಸ್ಪೆಷಲಿಸ್ಟ್ ಗಳಾಗಿರುವಂತಹ ಡಾಕ್ಟರ್ ಅನಿತಾ ಹಾಗೂ ಡಾಕ್ಟರ್ ದೀಪ್ತಿ ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡಿಕೊಂಡು ಕಾರ್ಯಕ್ರಮ ಶುರು ಮಾಡೋಣ. ಅನಿತಾ ಮ್ಯಾಮ್ ಹಾಗೂ ದೀಪ್ತಿ ಮ್ಯಾಮ್ ಇಬ್ರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
Ma'am, I V F treatment ಬಗ್ಗೆ ನಾವು ಸಾಕಷ್ಟು ಮಾತನಾಡಿದ್ವಿ. ಕಳೆದ ಬಾರಿ ಕೂಡ ನೀವು I V F treatment ಬಗ್ಗೆ, I U S treatment treatment ಬಗ್ಗೆ ತಿಳಿಸ್ಕೊಟ್ಟಿದ್ರಿ. ಬಟ್ ಈ I V F treatment ತೆಗೆದುಕೊಳ್ಬೇಕಾದ್ರೆ ಸಾಮಾನ್ಯವಾಗಿ ದಂಪತಿಗಳು ಫೇಸ್ ಮಾಡುವಂತಹ ಚಾಲೆಂಜಸ್ ಏನಿರುತ್ತೆ ಅಂದ್ರೆ ಮೆಂಟಲ್ ಪ್ರೆಷರ್ ಆಗಿರ್ಬೋದು, ಅಥವಾ ಅವ್ರಿಗೆ ಇದ್ರ ಬಗ್ಗೆ ನಾಲೆಜ್ ಇಲ್ಲದೆ ತಗೊಳ್ಳುವಂತಹ ಸ್ಟ್ರೆಸ್ ಆಗಿರ್ಬೋದು. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಒಳ್ಳೆಯ ಪ್ರಶ್ನೆ ಕೇಳಿದ್ರೆ ಆ್ಯಕ್ಚುಲಿ, because ಎಲ್ಲರಿಗೂ ಗೊತ್ತು ಮಕ್ಕಳಾಗಿಲ್ಲ ಅಂದರೆ ಟ್ರೀಟ್ಮೆಂಟ್ ತಗೋಬೇಕು, ಅದು ಹಲವಾರು ಟ್ರೀಟ್ಮೆಂಟ್ಗಳಿದೆ. ಆದರೆ ದಂಪತಿಗಳು ಏನಂತ ಲೈಕ್ ತುಂಬ ಹಲವಾರು ಸಮಸ್ಯೆಗಳನ್ನು, ಒತ್ತಡಗಳನ್ನು ಫೇಸ್ ಮಾಡಬೇಕಾಗಿ ಬರುತ್ತೆ. ಇವಾಗ ಉದಾಹರಣೆಗೆ ಇತ್ತೀಚೆಗೆ ಒಂದು ದಂಪ ಕಂಪ್ ಕಪಲ್ ಬಂದಿದ್ರು, ಅದನ್ನು ಹೇಳ್ತೀನಿ. ಅಂದರೆ ಮದುವೆ ಆಗಿ ಮೂರು ವರ್ಷ ಆಗಿದೆ, ಇಬ್ಬರು ವೆಲ್ ಎಜುಕೇಟೆಡ್, ಅವರು ಕೆರೀರ್ ಪರವ ಪರವಾಗಿ ಅಂದರೆ ಉದ್ಯೋಗ ರೀತಿಯ ಬಹಳ well settled, they're in a happy position also. ಆದರೆ ಮಕ್ಕಳಾಗಿಲ್ಲ, ಇದುವರೆಗೂ ಒಂದು ಸತಿನೂ ಕನ್ಸೀವ್ ಆಗಿಲ್ಲ. ಸೊ ತುಂಬಾ stress. First one year somehow ಫ್ಯಾಮ್ಲಿನ push ಮಾಡಿದ್ರು, ಅಂದರೆ ಮಗು ಬೇಡ ಅಂತ. Because ಆವಾಗ ಉದ್ಯೋಗ ರೀತಿಯ ಸಮಸ್ಯೆಗಳು ಸ್ವಲ್ಪ ಸೆಟ್ಲ್ ಆಗೋಣ, ತಮ್ಮದೇ ಆದ ಮನೆ ಮಾಡ್ಕೊಳ್ಳೋಣ, ಏನೋ ಒಂದು ಹೊಸ ಪ್ರಾಜೆಕ್ಟು ಇದು ಮುಗಿಸೋಣ, ಯಾವುದೋ ಒಂದು ರೀತಿ ಇರುತ್ತೆ, ಯಾವುದೋ ಒಂದು ಕಾರಣಗಳಿಂದ ಪುಷ್ ಮಾಡಿಕೊಂಡ್ರು. ಆಮೇಲೆ ಮಕ್ಕಳು ಆಗ್ತಿಲ್ಲ, ಆಮೇಲೆ ತಮ್ಮದೇ ಆದ ಪ್ರಯತ್ನಗಳು ಮಾಡಿನೂ ಆಗ್ತಿಲ್ಲ ಅಂದಾಗ ಡಾಕ್ಟರ್ಸ್ ಹತ್ರ ಹೋಗಿ ನೋಡಿ ಮತ್ತೆ ಸಮಸ್ಯೆಗಳು ಗೊತ್ತಾಗಿ ಇವಾಗ they are stressed. ಅಂದರೆ ಎಷ್ಟು ಸ್ಟ್ರೆಸ್ ಅಂದರೆ, ಅಂದರೆ ನಮಗೇನಕ್ಕೆ ಈ ಥರ, why we only, ನಾವು ಈಗ ಅವ್ರಿಗೆ ಓನ್ಲಿ ಟ್ವೆಂಟಿ ಏಯ್ಟ್ ಇಯರ್ಸು, ವೈಫ್ಗೆ husband is only thirty two years, ಇಷ್ಟು ಅರ್ಲಿ ಏಜಸ್ಸಲ್ಲಿ ನಮ್ಗೆ ಯಾಕೆ ಇಷ್ಟೊಂದು ಸಮಸ್ಯೆಗಳು ಅಂತ. ಅಂದರೆ ಯಾರಿಗೆ ಬೇಕಾದರೂ ಏನು ಬೇಕಾದರೂ ಸಮಸ್ಯೆ ಇರ್ಬೋದು. ನಾವು ಹೇಳೋದೇ ಹಾಗೆ, ಏನಾದರೂ if you are planning postpone ಮಾಡ್ಕೋಬೇಕು ಮೊದಲನೇ ಮಗುನ ಅಂದಾಗ ಬೇಸಿಕ್ ಎರಡು ಪರೀಕ್ಷೆಗಳು ಮಾಡಿ ನೋಡಿ ಅಂತ.
ಒಂದು A M H blood test ಹೆಂಗಸರಿಗೆ, ಇನ್ನೊಂದು ಸೆಮೆನ್ ಅನಾಲಿಸಿಸ್ ಗಂಡಸರಿಗೆ. ಅವೆರಡು ನಾರ್ಮಲ್ ಇತ್ತು ಅಂದರೆ ಮೇ ಬಿ ಸಿಕ್ಸ್ ಮಂತ್ಸ್ ಆಗಲಿ ಒನ್ ಇಯರ್ ಆಗಲಿ ಪೋಸ್ಟ್ಪೋನ್ ಮಾಡ್ಕೋಬೋದು. ಆ್ಯಂಡ್ ಈ ಸಮ್ ಇವು ಇವು ದಂಪತಿಗಳು ಮಕ್ಕಳು ಆಗದೆ ನರಳ್ತಾ ಇರೋ ದಂಪತಿಗಳು ಏನಂತಹ ಸಮಸ್ಯೆಗಳು ಅಂದರೆ ಮೇಯ್ನ್ ಆಗಿ ಫಿಸಿಕಲ್, ಎಮೋಷನಲ್ ಮತ್ತು ಸೈಕಲಾಜಿಕಲ್ ಸ್ಟ್ರೆಸ್, ಒತ್ತಡ ಅಂದರೆ ಶಾರೀರಿಕವಾಗಿರ್ಬೋದು, ಮಾನಸಿಕ ಇಲ್ಲ ಭಾವನಾತ್ಮಕ ಒತ್ತಡಗಳು. ಶಾರೀರಿಕ ಒತ್ತಡ ಅನ್ನೋದು ಟ್ರೀಟ್ಮೆಂಟಿಗೆ ಸಂಬಂಧಪಟ್ಟಿದ್ದು, ಅಂದರೆ ಹಾಸ್ಪಿಟ್ಲ್ಗೆ ಹೋಗೋದು, ಬರೋದು, ಸ್ಕ್ಯಾನ್ಸ್ ಮಾಡಿಸ್ಕೊಳ್ಳೋದು, ಟ್ರೀಟ್ಮೆಂಟ್ ತಗೊಳ್ಳೋದು, ಇಂಜೆಕ್ಷನ್ಸ್ ಹಾಕಿಸ್ಕೊಳ್ಳೋದು, ಇದು ಶಾರೀರಿಕ ಒತ್ತಡ. ಇದನ್ನು ಫೇಸ್ ಮಾಡ್ಬೋದು, we can handle. ಆದರೆ ಮಾನಸಿಕ ಮತ್ತು ಭಾವನಾತ್ಮಕ ಒತ್ತಡಗಳಿದೆಯಲ್ಲ, ಅದು ಕಿಲ್ಲಿಂಗ್ ಫ್ಯಾಕ್ಟರ್ಸ್, ಬಹಳ ಮನುಷ್ಯರನ್ನ ಕುಗ್ಗಿಸುವಂತಹ ವಿಷಯಗಳು. ಸೊ ಈ ಮಾನಸಿಕ ಭಾವನಾತ್ಮಕ ಒತ್ತಡನ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟವಾದ ವಿಷಯಗಳು. ಅಂದ್ರೆ ಈ ಒತ್ತಡಕ್ಕೆ ಕಾರಣ ತಮ್ಮದೇ ಸ್ವಯಂಕೃತ, ಅಂದ್ರೆ ತಮಗೆ ಮಕ್ಕಳಾಗ್ತಿಲ್ಲ, ನಮಗೆ ನಮ್ಮ ಜೊತೆ ಮದುವೆ ಆದವ್ರಿಗೆಲ್ಲ ಆಗಿದೆ, ನಮ್ಮ ರಿಲೇಟಿವ್ಸ್ ಅಲ್ಲಿ ಮದುವೆ ಆಗಿರೋರ್ಗೆ ಆಗಿದೆ, ಫ್ರೆಂಡ್ಸ್ ಸರ್ಕಲ್ ಅಲ್ಲಿ ಆಗಿದೆ, ಬಟ್ ನಮ್ಗೆ ಆಗ್ತಿಲ್ಲ ಅನ್ನೋ ಒಂದು ಪ್ರೆಷರು. ಮತ್ತೆ ನನ್ನಲ್ಲಿ ಸಮಸ್ಯೆ ಇದೆಯೋ ತನ್ನಲ್ಲಿ ಸಮಸ್ಯೆ ಇದೆಯೋ, ನಂದಲ್ಲ ಅವರಲ್ಲಿ ಸಮಸ್ಯೆ, ಮದುವೆ ಮುಂಚೆ ಈ ವಿಷಯ ಹೇಳ್ದೇನೆ ನಮ್ಮನ್ನು ಮೋಸ ಮಾಡಿ ಮದುವೆ ಮಾಡ್ಕೊಂಡ್ಬಿಟ್ರು, ಈ ಥರ ದೂಷಣ, ಒಬ್ರ ಮೇಲೆ ಒಬ್ರು ದೂಷಿಸೋ ಸಮಸ್ಯೆಗಳು, ಒತ್ತಡ. ಅದಲ್ಲದೆ ಮನೆಯಲ್ಲಿ ಅಂದರೆ ಹಿರಿಯರಾಗಿರ್ಬೋದು, ಲೈಕ್ ತಂದೆ ತಾಯಿ ಆಗಿರ್ಬೋದು, ಅತ್ತೆ ಮಾವಂದಿರಾಗಿರ್ಬೋದು, ಇಲ್ಲ ಜೊತೇಲಿ ಹುಟ್ಟಿದವ್ರ ಅಣ್ಣ ತಮ್ಮಂದಿರು, ಸಪೋರ್ಟ್ ಇಲ್ಲದೆ ಅವ್ರ ಸೈಡಿಂದ ಆಗ್ತಿಲ್ಲ ಆಗ್ತಿಲ್ಲ ಅಂತ ಪದೇ ಪದೇ ದೂಷಿಸೋದು, ಯಾವುದಾದ್ರೂ ಫಂಕ್ಷನ್ಸ್ಗೆ ಹೋದಾಗ ಸರಿ, ಬಂಧುಗಳಾಗಲಿ ಪ ಅಕ್ಕಪಕ್ಕದವರಾಗಲಿ, ಅದೊಂದು ಸಮಸ್ಯೆ. ಇವೆಲ್ಲನೂ ಮಾನಸಿಕ ಮತ್ತು ಭಾವನಾತ್ಮಕ ಒತ್ತಡಗಳು. ಇದಲ್ಲದೆ ಟ್ರೀಟ್ಮೆಂಟ್ ಸಮ ಒತ್ತಡನೂ ಇರುತ್ತೆ. ಅಂದರೆ ಫಿಯರ್ ಆಫ್ ಇನ್ಹಿಬಿಷನ್, ಟ್ರೀಟ್ಮೆಂಟ್ಗೆ ಹೋಗೋದಕ್ಕೆ ಭಯ, ಹೋದರೆ ಏನು ಸಮಸ್ಯೆ ಹೇಳ್ತಾರೋ, ಸುತ್ತಮುತ್ತಿರೋರು ಏನು ಹೇಳ್ತಾರೋ ಅಂತ, ಮತ್ತು fear of approach, fear of treatment, ಯಾವ ಥರ ಟ್ರೀಟ್ಮೆಂಟ್ ಹೇಳ್ಬಿಡ್ತಾರೋ, ಟ್ರೀಟ್ಮೆಂಟ್ಗೆ ಹೋದರೆ ಮತ್ತು ಫಿನಾನ್ಷಿಯಲ್ ಬರ್ಡನ್ನು, ನಮ್ಗೆ ಎಷ್ಟು ಖರ್ಚಾಗುತ್ತೋ ಅದನ್ನು ನಾವು ಇದು ಟಾಲ್ರೇಟ್ ಮಾಡೋಕ್ಕಾಗತ್ತೋ, ನಮ್ಮ ಕೈಯಲ್ಲಿ ವೆಚ್ಚಿಸೋದಕ್ಕೆ ಸಾಕಷ್ಟು ಹಣ ಸಾಕಾಗತ್ತೋ ಇಲ್ವೋ, ಮತ್ತು ಅದಕ್ಕಿಂತ maximum fear of negative result. ಇಷ್ಟು ಖರ್ಚು ಮಾಡಿ ಟ್ರೀಟ್ಮೆಂಟ್ ತೊಗೊಂಡ್ರು ಆ ನೆಗೆಟಿವ್ ರಿಸಲ್ಟ್ ಬಂದರೆ ಅದು ಹೇಗೆ ತಡ್ಕೊಳ್ಳೋದು, ಪಾಸಿಟಿವ್ ಬಂದ್ರೂ ಆ ಮಗುನ ಹೇಗೆ ಸೊಸೈಟಿ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ, ಈ ಥರ ಹಲವಾರು ಒತ್ತಡಗಳಿಂದ ದಂಪತಿಗಳು ಸಾಕಷ್ಟು ಕುಗ್ಗಿ ಹೋಗಿರ್ತಾರೆ, ನರಳ್ತಿರ್ತಾರೆ. ಇವುಗಳಿಂದ ಹೊರಗೆ ಬಂದು ಅವುಗಳನ್ನು ಮೀರಿ ಟ್ರೀಟ್ಮೆಂಟಿಗೆ ಬರಬೇಕು.
Okay Deepti ma'am, mental health ಅಥವಾ ಮೆಂಟಲ್ ಪ್ರೆಷರ್ ಅನ್ನೋದು ಈ I V F treatment ತಗೊಳ್ಬೇಕಾದ್ರೆ ಎಷ್ಟು ಅಫೆಕ್ಟ್ ಮಾಡುತ್ತೆ ಅಥವಾ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ?
ಮೆಂಟಲ್ ಹೆಲ್ತ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಆಲ್ರೆಡಿ ಮೇಡಮ್ ಹೇಳ್ದಂಗೆ ಅವ್ರು ಬರೋಕ್ಕೇನೆ ಸಾಕಷ್ಟು ಧೈರ್ಯ ಮಾಡಿ ಬಂದಿರ್ತಾರೆ ನಮ್ಮ ಹತ್ರ. ಇನ್ that time only ನಾವು ನಮ್ಮ ಹತ್ರ ಬರೋಷ್ಟರಲ್ಲೇ ದಂಪತಿಗಳು they would have lost their golden period. ಹೆಂಗಸರಿಗೆ ಏನಪ್ಪ ಅಂದರೆ ಅವ್ರು ಹುಟ್ತಾನೆ ಒಂದು ಫಿಕ್ಸ್ಡ್ ರಿಸರ್ವ್ ಅಂತ ಇರುತ್ತೆ. ಮೊಟ್ಟೆಗಳು ಅಂಡ ಅಂಡಾಶಯಲ್ಲಿರೋ ಅಂಡಾಣು ಎಲ್ಲ ಹುಟ್ತಾನೆ ಬಂದಿರತ್ತೆ. ಸೊ ಅವ್ರು ಲೇಟ್ ಮಾಡಿದಷ್ಟು ಅದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಅವರು ಬಂದಾಗೇನೆ ಲೇಟ್ ಮಾಡಿಬಿಟ್ರೆ, ಆ ಟ್ವೆಂಟಿ ಟು ಟ್ವೆಂಟಿ ಏಯ್ಟ್ ಏನಿದೆ ಗೋಲ್ಡನ್ ಪೀರಿಯಡ್ ಕಳ್ಕೊಂಡು ಬಂದಾಗ ಅವ್ರ ಮೊಟ್ಟೆಗಳು ಆಲ್ರೆಡಿ ಕಡಿಮೆ ಆಗೋ, ಡಿಕ್ಲೈನ್ ಆಗೋ ಪರಿಸ್ಥಿತಿಯಲ್ಲಿ ಇರುತ್ತೆ. ಸೊ ಇದು ದಾಟ್ಕೊಂಡು ಅವ್ರು ಬಂದು ಟ್ರೀಟ್ಮೆಂಟಿಗೆ ಒಪ್ಪಿ ಆಮೇಲೆ I V ಎಫ್ನ ಅಕ್ಸೆಪ್ಟ್ ಮಾಡಿದ್ಮೇಲೆ, ಮೇಡಮ್ ಹೇಳಿದಂಗೆ always they will be with one doubt: ಈ ಇಂಜೆಕ್ಷನ್ಸ್ ನಮಗೆ ವರ್ಕ್ ಆಗ್ತಾ ಇದೆಯಾ? ಇಂಜೆಕ್ಷನ್ಸ್ ಅಂದರೆ ನನಗೆ ಭಯ, ಇದನ್ನು ನಾನು ಟಾಲ್ರೇಟ್ ಮಾಡೋಕ್ಕಾಗತ್ತಾ? ಇಷ್ಟಾದ್ಮೇಲೆ ಎಷ್ಟು ಎಗ್ಸ್ ಬರುತ್ತೆ, ಅದ್ರ ಕ್ವಾಲಿಟಿ ಏನಿರುತ್ತೆ, ಹೆಂಗೆ ಭ್ರೂಣ ಆಗುತ್ತೆ, ಆ ಭ್ರೂಣ ಹಾಕಿದ್ಮೇಲೂ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ರೇಟ್ ಇಲ್ವಲ್ಲ, ನೀವು ಸ್ಟಾರ್ಟ್ ಮಾಡೋಕ್ಕೆ ಮುಂಚೆನೇ ನಮಗೆ ಚಾನ್ಸಸ್ ಹೇಳಿದ್ದೀರಾ, ಹಂಡ್ರೆಡ್ ಇಲ್ವಲ್ಲ, ಹಂಡ್ರೆಡ್ ಇಲ್ವಲ್ಲ. ಬಟ್ ಟ್ರೈ ಮಾಡದಿದ್ರೆ ಝೀರೋ ಅಲ್ವಾ? It is never going to be hundred. So ನೀವು ಟ್ರೈಯೇ ಮಾಡದಿದ್ರೆ ಹೆದರ್ಕೊಂಡು ಅದು ಝೀರೋ ಇರುತ್ತೆ ಯಾವಾಗಲೂ. ಸೊ ಏನಪ್ಪ ಅಂದರೆ, ಒಂದು ಉದಾಹರಣೆಗೆ what we had seen, ಒಂದು ಕಪಲ್ fertility ಜರ್ನಿಗೆ ಬಂದು I V F injection ಶುರು ಮಾಡಿದ್ರು. ಅವ್ರದ್ದು ಹಸ್ಬೆಂಡು ಒಂಚೂರು ಆಕ್ಸಿಡೆಂಟ್ ಆಗಿಬಿಟ್ಟು ಅದು ಮಧ್ಯದಲ್ಲಿ ಸ್ಟಾಪ್ ಆಯಿತು. So we were continuing the injections and seeing ಸಡನ್ನಾಗಿ ಹಾರ್ಮೋನ್ ಲೆವೆಲ್ಸ್ ಆ್ಯಂಡ್ ಎಗ್ಸ್ದು ರೆಸ್ಪಾನ್ಸ್ ಏನಿತ್ತು ಬಿದ್ದೋಯ್ತು. So what I want to reinforce with this example is, stress ಅನ್ನೋದು it's a very real thing. ನಾವು ಹೇಳ್ತಾ ಇದ್ದಾರೆ ಡಾಕ್ಟರ್ಸು ಏನಾಗಲ್ಲ ಇದರಿಂದ, ಅದರಿಂದ ಎಷ್ಟು ಡಿಫ್ರೆನ್ಸ್ ಆಗುತ್ತೆ. No, it is definitely there. Stress ಅನ್ನೋದು ಯಾ ಎಲ್ಲ ರೀತಿಯಲ್ಲೂ ಅಫೆಕ್ಟ್ ಮಾಡುತ್ತೆ. ಎಗ್ ಕ್ವಾಲಿಟಿಗೆ, ಎಗ್ ಎಷ್ಟು ಮೊಟ್ಟೆ ನಮಗೆ ಸಿಗತ್ತೆ, ಅದ ನಂತರ ಭ್ರೂಣ ಹೆಂಗೆ ತಯಾರಾಗತ್ತೆ, ಆ್ಯಂಡ್ ಭ್ರೂಣ ಹಾಕಿದ್ಮೇಲೆ ಸಕ್ಸಸ್ ರೇಟ್ ಏನಿರುತ್ತೆ, every level stress affects. So ಗರ್ಭಗುಡಿಯಿಂದ Asha madam ಅವರು ಒಂದು ಇನಿಷಿಯೇಟಿವ್ ತಗೊಂಡಿದ್ದಾರೆ, ಹೋಲಿಸ್ಟಿಕ್ ಅಪ್ರೋಚ್ ಟು fertility ಅಂತ ಮಾಡೋದಕ್ಕೆ. ಒಂದು ಕೌನ್ಸಿಲರ್ನ ನಾವು ಇಟ್ಕೊಂಡಿದ್ದೀವಿ who will give us free sessions. ಈ ಸ್ಟ್ರೆಸ್ನ ಹೆಂಗೆ ಮ್ಯಾನೇಜ್ ಮಾಡಬೇಕು, fertility ಡಯಟ್ ಏನಿರುತ್ತೆ, ಆ್ಯಂಡ್ ನಾವು ಟ್ರೈ ಮಾಡ್ತಾ ಇರುವಾಗ ವೆಯ್ಟ್ ಲಾಸಿಗಾಗಲಿ ಡಯಟಿಗಾಗಲಿ fertility ಡಯಟ್ ಅಂತ ಏನು ಹೇಳ್ತೀವಿ ಅದು plus yoga. So whatever will help us manage our stress, ಇದನ್ನೆಲ್ಲ ಇನ್ಕಾರ್ಪೊರೇಟ್ ಮಾಡಿಕೊಂಡು ಫಸ್ಟ್ ಅಕ್ಸೆಪ್ಟ್ ಮಾಡಿಕೊಂಡು ನಮ್ಗೆ ಇದಿದೆ, ಟ್ರೈ ಮಾಡಿದ್ರೇ ಚಾನ್ಸಸ್ ಇರುತ್ತೆ, ಆ್ಯಂಡ್ ಮ್ಯಾಕ್ಸಿಮಮ್ ಎಫರ್ಟ್ಸ್ ಹಾಕಿದಾಗ ಬೆನಿಫಿಟ್ಸ್ ಕೂಡ ಮ್ಯಾಕ್ಸಿಮಮ್ ಬರುತ್ತೆ, ಸಕ್ಸಸ್ ಕೂಡ ಮ್ಯಾಕ್ಸಿಮಮ್ ಬರುತ್ತೆ ಅಂತ ಅಕ್ಸೆಪ್ಟ್ ಮಾಡಿಕೊಂಡು ಡಾಕ್ಟರ್ ಟ್ರೀಟ್ಮೆಂಟ್ ಪ್ಲಾನ್ನ ಟ್ರಸ್ಟ್ ಮಾಡಿಕೊಂಡು ಟ್ರೈ ಮಾಡಿ ಈ ಸೌಲಭ್ಯವನ್ನು ಉಪಯೋಗಿಸ್ಕೊಳ್ಳೋರಿಗೆ ಒಳ್ಳೆ ಸಕ್ಸಸ್ ರೇಟ್ ಇರುತ್ತೆ.
ಓಕೆ ಮ್ಯಾಮ್, ಇನ್ನು ಚಿತ್ರಶ್ರೀ ಅಂತ ನಿಮ್ಮ GarbhaGudi I V F centre ಅಲ್ಲಿ ಟ್ರೀಟ್ಮೆಂಟ್ ತಗೊಂಡವರು ನಮ್ಮ ಜೊತೆ ಮಾತನಾಡಕ್ಕೆ ಕಾಲಲ್ಲಿ ಕನೆಕ್ಟ್ ಇದ್ದಾರೆ. ನಮಸ್ತೆ ಚಿತ್ರಶ್ರೀ. ಚಿತ್ರಶ್ರೀ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಮ್ಯಾಮ್ ಕೇಳಿಸ್ತಾ ಇದೆ. ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ನಮಸ್ತೆ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಮೇಡಮ್.
ನೀವು GarbhaGudi I V F centre ಅಲ್ಲಿ ಟ್ರೀಟ್ಮೆಂಟ್ ಅನ್ನ ತಗೊಂಡಿದ್ರಿ. ಎಷ್ಟು ವರ್ಷ ಆಗಿತ್ತು ಮದ್ವೆ ಆಗಿ? ಎಷ್ಟು ವರ್ಷ ಮಕ್ಳು ಆಗಿರ್ಲಿಲ್ಲ ನಿಮ್ಗೆ?
ಮದುವೆ ಆಗಿ ತರ್ಟೀನ್ ಇಯರ್ಸ್ ಆಗಿತ್ತು ಮ್ಯಾಮ್.
ಹ್ಮ್
ಸೊ ತರ್ಟೀನ್ ಇಯರ್ಸಿಂದ ನಾವು ಎಲ್ಲ ಕಡೆ ಹೋದ್ರುನು ಆಗಿರಲಿಲ್ಲ.
ಹ್ಮ್
ಸೊ ಮೇಡಮ್ ಹತ್ರ ಬಂದು ಲೈಕ್ ಫೆಬ್ರ ಡಿಸೆಂಬರಿಂದ ಸ್ಟಾರ್ಟ್ ಮಾಡಿದ್ವಿ treatment, twenty twenty three ಡಿಸೆಂಬರಿಂದ.
ಹ್ಮ್ ಹ್ಮ್
so ನಮಗೆ ಫೆಬ್ರವರಿಯಲ್ಲಿ ರಿಸಲ್ಟ್ ಬಂತು ಮ್ಯಾಮ್.
ಹ್ಮ್ ನಿಮಗೆ ಹೇಗ್ ಗೊತ್ತಾಗಿದ್ದು GarbhaGudi ಬಗ್ಗೆ? ಹೇಗ್ ಗೊತ್ತಾಗಿದ್ದು? ಯಾರಾದ್ರೂ ಹೇಳಿದ್ದ ಅಥವಾ ಹೇಗ್ ಗೊತ್ತಾಯ್ತು? ಅಥವಾ ಗರ್ಭಗುಡಿಗೆ ಹೋಗ್ಬೇಕಂತ ಯಾಕೆ ಅನ್ನಿಸ್ತು?
ಮ್ಯಾಮ್, ನಾವು ಆ್ಯಕ್ಚುಲಿ ಇಲ್ಲಿ ಒಬ್ಬರು ಡಾಕ್ಟರಿಗೆ ತೋರಿಸ್ತಾ ಇದ್ವಿ, ವನಜಾಕ್ಷಿ ಡಾಕ್ಟರ್ ಅಂತ.
ಹ್ಮ್
ಸೊ ಅವರು ರೆಫರ್ ಮಾಡಿದ್ದು ಮ್ಯಾಮ್ ನಮಗೆ.
ಹ್ಮ್ ಗರ್ಭಗುಡಿಯಲ್ಲಿ ಟ್ರೀಟ್ಮೆಂಟ್ ಎಲ್ಲ ಹೇಗೆ, ಗರ್ಭಗುಡಿಯಲ್ಲಿ ಟ್ರೀಟ್ಮೆಂಟ್ ತಗೊಳ್ಳೋದೆಲ್ಲ ಹೇಗೆ ಅನ್ಸುತ್ತೆ?
ಸೊ
ಡಾಕ್ಟರ್ಸ್ ಬಗ್ಗೆ ಏನ್ ಅನ್ಸುತ್ತೆ?
ನಮ್ಮ ಡಾಕ್ಟರ್ಸ್ ಬಗ್ಗೆ ಇನ್ನೊಂದು ಮಾತಿಲ್ಲ. ಡಾಕ್ಟರ್ ಅನಿತಾ ಮೇಡಮ್ ಅಂತೂ like very dedicated, very sincere in her work.
Hmm
So so ನೀವೇ ಜಸ್ಟ್ ಇಮ್ಯಾಜಿನ್ ಮಾಡ್ಬೋದು, ಲೈಕ್ ತರ್ಟೀನ್ ಇಯರ್ಸಿಂದ ಕಷ್ಟಪಟ್ಟಿರೋ ನಮಗೆ within a span of three months ಇಷ್ಟು ಹ್ಯಾಪಿನೆಸ್ ಕೊಡ್ತಾರೆ ಅಂದರೆ you should only understand ಅನ್ಸುತ್ತೆ.
ಹ್ಮ್ ಹ್ಮ್ ಅನಿತಾ ಮ್ಯಾಮ್ ಇದ್ದಾರೆ, ಮಾತಾಡ್ತೀರಾ ಅವ್ರ ಜೊತೆ?
ಹಾಂ ಮ್ಯಾಮ್, ಕೊಡಿ.
ಮಾತಾಡಿ.
ನಮಸ್ತೆ ಚಿತ್ರಶ್ರೀ.
ನಮಸ್ತೆ ಮ್ಯಾಮ್.
ಹೇಗಿದ್ದೀರಾ? Thanks for calling.
Thank you ma'am.
Husband sir ಮತ್ತೆ ನಿಮ್ಮ ಫ್ರೆಂಡು ಹೇಗಿದ್ದಾರೆ?
ಎಲ್ಲ ಎಲ್ಲ ಚೆನ್ನಾಗಿದ್ದಾರೆ ಮೇಡಮ್.
ಯಾ, ಹೇಳಿ ಚಿತ್ರಶ್ರೀ.
ಲೈಕ್ you know ನಾವು ನಿಮ್ಮನ್ನ ನೆನಪಿಸ್ಕೊಳ್ದೇ ಇರೋ ದಿನ, ಸೊ you are like ಅಷ್ಟು ಇಂಪಾರ್ಟೆಂಟ್ ನಮ್ಮ ಲೈಫಲ್ಲಿ ಇವಾಗ. ಸೊ ಎವ್ರಿ ಡೇ ನಾವು ಮಾತಾಡ್ಕೊತಾ ಇರ್ತೀವಿ ನಿಮ್ಮ ಬಗ್ಗೆ. What we could not do in thirteen years, you made it possible for us.
Thank you, thanks for calling.
Thank you.
Thank you Chitrashree, thank you so much ಕರೆ ಮಾಡಿದ್ದಕ್ಕೆ. ಹದಿಮೂರು ವರ್ಷ ಮಕ್ಕಳಾಗಿರ್ಲಿಲ್ಲ, ಬಟ್ ಮೂರು ತಿಂಗಳಲ್ಲಿ ನಮಗೆ ರಿಸಲ್ಟ್ ಸಿಕ್ತು ಅಂತ ಹೇಳ್ತಾ ಇದ್ರು ಮ್ಯಾಮ್. ಈಗ ಆಗ್ಲೇ ಹೇಳ್ತಾ ಇದ್ರಿ ಟ್ವೆಂಟಿ ಟೂ ಇಂದ ಟ್ವೆಂಟಿ ಏಯ್ಟ್ ಗೋಲ್ಡನ್ ಇಯರ್ಸ್ ಅಂತ. ಅದಾದ್ಮೇಲೆ ಅಂದ್ರೆ ಮದುವೆ ಆಗಿ ಹದಿಮೂರು ವರ್ಷ ಮಕ್ಕಳಾಗದೆ ಇದ್ದು ಬಂದಾಗ ಅವ್ರು ಆಲ್ರೆಡಿ ಹೋಪ್ ಕಳ್ಕೊಂಡ್ಬಿಟ್ಟಿರ್ತಾರೆ. ಥರ್ಟೀನ್ ಇಯರ್ಸ್ ಇಂದ ಎಲ್ಲ ಕಡೆ ಟ್ರೀಟ್ಮೆಂಟ್ ಟ್ರೈ ಮಾಡಿರ್ತಾರೆ, ಅದಾದ್ರೂ ಕೂಡ ಮಕ್ಕಳಾಗ್ತಿಲ್ವಲ್ಲ ಅಂತ ಹೆದರ್ಕೊಂಡ್ಬಿಟ್ಟಿರ್ತಾರೆ. ಅದಾದ್ಮೇಲೆ ಅವ್ರು ನಿಮ್ಮ ಹತ್ರ ಬಂದಾಗ ಅದನ್ನ ಹೇಗೆ ನೀವು ಅವ್ರಿಗೆ ಅಂದ್ರೆ ಆ ಮೆಂಟಲ್ ಸ್ಟ್ರೆಸ್ ಕಡಿಮೆ ಮಾಡಿದ್ದಾಗಿರ್ಲಿ ಅಥವಾ ಹೇಗೆ ಹೆಲ್ಪ್ ಮಾಡಿದ್ರಿ ಅವರಿಗೆ?
ಈಗ ಬರೋ ದಂಪತಿಗಳಲ್ಲಿ ಆಲ್ಮೋಸ್ಟ್ ಎಂಬತ್ತು ಪರ್ಸೆಂಟು ಹೀಗೆ ಇರ್ತಾರೆ. ಅಂದರೆ ಸಾಕಷ್ಟು ಮದುವೆ ಆಗಿ ಸಾಕಷ್ಟು ವರ್ಷ ಆಗಿರುತ್ತೆ, ಅವರು ಹತ್ತಿ ಇಳಿದೇ ಇರೋ ದೇವಸ್ಥಾನ ಇರಲ್ಲ, ಮಾಡದೇ ಇರೋ ಪೂಜಾ ಹೋಮ ಇರಲ್ಲ, ಯಾವ ಕಲ್ಲಾದ್ರೂ ಯಾವ ಮರ ಆದ್ರೂ ಸುತ್ತಿರ್ತಾರೆ. ಆ್ಯಂಡ್ ಹಲವಾರು ಕ್ಲಿನಿಕ್ಸು ಡಾಕ್ಟರ್ಸ್ ಹತ್ರನೂ ಹತ್ತಿ ಇಳಿದಿರ್ತಾರೆ, ಸಾಕಷ್ಟು ಸಣ್ಣ ಪುಟ್ಟ ಟ್ರೀಟ್ಮೆಂಟ್ಸ್ ತಗೊಂಡಿರ್ತಾರೆ. ಬಟ್ ನಾವು ಆ ಹಿಸ್ಟ್ರಿ ನೋಡಿದಾಗ ಅದರಲ್ಲಿ ಟ್ವೆಂಟಿ ಪರ್ಸೆಂಟ್ ಮಾತ್ರನೇ ಪ್ರಾಪರಾಗಿ ಎವ್ಯಾಲ್ಯೂಯೇಷನ್ ಆಗಿ ಕಾಸಸ್ ಕಂಡು ಹಿಡಿದು ಅದು ಆಗದೆ ಇರೋದಿರುತ್ತೆ. ಈ ಏಯ್ಟಿ ಪರ್ಸೆಂಟ್ ಪ್ರಾಪರ್ ಎವ್ಯಾಲ್ಯೂಯೇಷನ್ನೇ ಆಗಿರಲ್ಲ, ಸುಮ್ಮನೆ ಬ್ಲೈಂಡಾಗಿ ಟ್ರೀಟ್ಮೆಂಟ್ಸ್ ತಗೊಳ್ಳೋದು. ಸೊ ಏನಕ್ಕಂದ್ರೆ ಒಂದು ಕರೆಕ್ಟಾದ ಡಾಕ್ಟರ್ ಹತ್ರ ಹೋಗೋದಕ್ಕೆ ಭಯ, ಹೋದ್ರೆ I V F ಹೇಳ್ಬಿಡ್ತಾರೇನೋ ಅಂತ ಭಯ. ಏನಕ್ಕೆ ಲೈಕ್ ಎಲ್ಲಾರ್ಗೂ ಹೇಳಕ್ ಹೋಗಲ್ಲ ಅಲ್ವಾ I V F. Basic treatments ತಗೊಂಡು ಆ ಟ್ರೀ ಬೇಸಿಕ್ ಇನ್ವೆಸ್ಟಿಗೇಷನ್ಸ್ ಅಲ್ಲಿ ಎಂಬತ್ತು ಪರ್ಸೆಂಟ್ ಕಪಲ್ಸ್ಗೆ ನಮ್ಗೆ ಎಲ್ಲಿ ಸಮಸ್ಯೆ ಇದೆ ಅಂತ ಗೊತ್ತಾಗುತ್ತೆ. ಆ ಸಮಸ್ಯೆಗೆ ತಕ್ಕಂಗೆ ನಾವು ಟ್ರೀಟ್ಮೆಂಟ್ ಹೇಳ್ತೀವಿ. ಅದು ನಾರ್ಮಲ್ ಓವುಲೇಷನ್ ಇಂಡಕ್ಷನ್ ಆಗಿರ್ಬೋದು, ಇಲ್ಲ I U I ಚಿಕಿತ್ಸೆ ಆಗಿರ್ಬೋದು, ಇಲ್ಲ I V F ಆಗ್ಬೋದು. I V F ಹೇಳಲ್ಲ ಅಂತ ಹೇಳ್ತಾ ಇಲ್ಲ, I V F ಹೇಳ್ತೀವಿ, I U ಐಯು ಹೇಳ್ತೀವಿ. ಇವಾಗ ಕಪಲ್ಸ್ಗೆ ನಾವು I U I treatment planner ಹೇಳಿರ್ತೀವಿ, I U I I V F ಇಷ್ಟಿಷ್ಟು percentage success rate, you can go for I U I treatment ತೊಗೋಬೋದು ಅಂತ ಹೇಳ್ತೀವಿ. ಅವ್ರು ಹೇಳ್ತಾರೆ ಇಲ್ಲ ಮೇಡಮ್, ನಮ್ಗೆ ಆಲ್ರೆಡಿ ನಾವು ನೊಂದು ಹೋಗ್ಬಿಟ್ಟಿದ್ದೀವಿ, ಟ್ರೀಟ್ಮೆಂಟ್ ತೊಗೊಂಡು ನಾವು ಡೈರೆಕ್ಟಾಗಿ I V ಎಫ್ಗೆ ಹೋಗ್ತೀವಿ ಅಂತ. ಅವಾಗ ನಾವು ಹೇಳ್ತೀವಿ ಒನ್ ಆರ್ ಟೂ ಸೈಕಲ್ಸ್ ಇಲ್ಲಿ ಟ್ರೈ ಮಾಡಿ ನೋಡಿ, ಹಂಗಾಗಿಲ್ಲ ಅಂದರೆ will go for I V F. ಒಬ್ಬೊಬ್ರಿಗೆ I V F ನಾವೇ ಡೈರೆಕ್ಟಾಗಿ ಹೇಳ್ತೀವಿ. ಅವ್ರು ಕೇಳ್ತಾರೆ ಇಲ್ಲ ma'am I U I try ಮಾಡ್ತೀವಿ ಅಂತ. ಅವಾಗ ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ ಏನಕ್ಕೆ I V F ಹೇಳಿದ್ದೀವಿ ಅಂತ.
ಸೊ ಏನು ಟ್ರೀಟ್ಮೆಂಟು, ನಾವೇನು ಸಜೆಸ್ಟ್ ಮಾಡ್ತಿದ್ದೀವಿ, ಅವ್ರಿಗೆ ಏನು ಬೇಕು ಅನ್ನೋದು ವಿವರಿಸಿ, ಅದರಲ್ಲಿ ಪರ್ಸಂಟೇಜಸ್ ಹೇಳಿ, ಆಪ್ಷನ್ ಅವ್ರಿಗೆ ಬಿಟ್ಟು, then we will proceed with the treatment.
Yes ma'am, ನಿಮ್ಮ ಹತ್ರ ಮತ್ತಷ್ಟು ಮಾತನಾಡ್ತೀನಿ. ವೀಕ್ಷಕರ ಹೆಲ್ತ್ ಸೆಂಟರ್ ಕಾರ್ಯಕ್ರಮ ಮುಂದುವರಿಯುತ್ತೆ ಬ್ರೇಕ್ ಆದ್ಮೇಲೆ. ಬ್ರೇಕ್ ಆದ್ಮೇಲೆ ಹೆಲ್ತ್ ಸೆಂಟರ್ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ GarbhaGudi I V F ಸೆಂಟರ್ನ fertility ಸ್ಪೆಷಲಿಸ್ಟ್ಗಳಾಗಿರುವಂತಹ ಡಾಕ್ಟರ್ ಅನಿತಾ ಹಾಗೂ ಡಾಕ್ಟರ್ ದೀಪ್ತಿ ಇದ್ದಾರೆ. ಬನ್ನಿ ಅವ್ರ ಹತ್ರ ಮಾತನಾಡ್ತಾ ಹೋಗೋಣ. ಇನ್ನು ದೀಪ್ತಿ ಮ್ಯಾಮ್, ವೆಯ್ಟ್ ಆಗಿರ್ಬೋದು ಅಥವಾ ಹೆಲ್ತ್ ಡಯಟ್ ಆಗಿರ್ಬೋದು, ಇದೆಲ್ಲ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ fertility treatment ತಗೊಳ್ಬೇಕಾದ್ರೆ? Because ತುಂಬಾ ಜನ ಇಲ್ಲ ನಾನು ವೆಯ್ಟ್ ಲಾಸ್ ಮಾಡ್ಕೊಳ್ಳೋ ನೆಸೆಸಿಟಿ ಏನಿಲ್ಲ, ಟ್ರೀಟ್ಮೆಂಟ್ ಅಲ್ವಾ ತಗೊಂಡ್ರೆ ಆಯ್ತು ಅನ್ನೋಂಥದ್ದು, ಅಥವಾ ನಾನು ಡಯಟಲ್ಲಿ ನಿಜವಾಗ್ಲೂ ಚೇಂಜ್ ಮಾಡ್ಕೋಬೇಕಾ, ನ್ಯಾಚುರಲ್ ಆಗಿ ಕನ್ಸೀವ್ ಆದ್ರೆ ಏನಂತ ಮೇಜರ್ ಏನು ಚೇಂಜಸ್ ಮಾಡ್ಕೊಳ್ಳಲ್ಲ ಅನ್ನುವಂಥದ್ದು. ಸೊ ಹಾಗಾಗಿ ಹೆಲ್ ವೆಯ್ಟ್ ಮತ್ತೆ ಹೆಲ್ದಿ ಡಯಟ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ?
ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ವೆಯ್ಟ್ ಮತ್ತು ನಮ್ಮ ಡಯಟ್ ಅನ್ನೋದು. ಇವಾಗ ಹೆಂಗಸರಾಗಲಿ ಗಂಡಸರಾಗಲಿ ಅವ್ರಿಗೆ ನಾವು ಬಿ ಎಮ್ ಐ ಅನ್ನೋದು ನೋಡ್ತೀವಿ. ಅಂದರೆ ಅವ್ರ ಹೈಟಿಗೆ ತಕ್ಕಂಗೆ ವೆಯ್ಟು ಒಂದು ನಾರ್ಮಲ್ ರೇಂಜಲ್ಲಿ ಇರಬೇಕು, which is ಹದಿನೆಂಟರಿಂದ ಇಪ್ಪತ್ತ್ಮೂರು ಒಳಗಡೆ ಇರಬೇಕು. ಅದು ಜಾಸ್ತಿ ಆದಾಗ ಹೆಂಗಸರಿಗೆ especially weight gain, sudden weight gain ಅಥವಾ ಲೈಫ್ ಸ್ಟೈಲಲ್ಲಿ ಅವ್ರ ಜೀವನ ಶೈಲಿಯಲ್ಲಿ ಚೇಂಜಸ್ ಬಂದಾಗ ತುಂಬಾ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಆಗುತ್ತೆ, ಹಾರ್ಮೋನ್ಸಲ್ಲಿ ವ್ಯತ್ಯಾಸ ಆಗುತ್ತೆ. So one of the main hormonal imbalances ಅಂದರೆ ಪಿ ಸಿ ಒ ಎಸ್, ತುಂಬಾ ಕೇಳಿರ್ತೀರ ಅದ್ರ ಬಗ್ಗೆ ನೀವು, ಪಾಲಿಸಿಸ್ಟಿಕ್ ಓವರಿ ಸಿಂಡ್ರೋಮ್ ಅಂತ. ಅದು ಬಂದಾಗ ಏನಾಗುತ್ತೆ, ಹಾರ್ಮೋನ್ ಏರ್ಪೇರಿಂದ ಹೆಂಗಸರಿಗೆ ಮೊಟ್ಟೆಗಳ ಸಂಖ್ಯೆ ಚೆನ್ನಾಗಿದ್ರೂ ಕೂಡ ಮೊಟ್ಟೆಗಳು ಉತ್ಪನ್ನ ಆಗಿ ದೊಡ್ಡದಾಗೋದಿಲ್ಲ, ಅಂದರೆ ಬಿಡುಗಡೆ ಆಗೋದಿಲ್ಲ ಆ ಸೈಕಲ್ಲಿ. ಸೊ ಅವರು ಎಷ್ಟೇ ಸತಿ ದಂಪತಿಗಳು ಕಾಂಟ್ಯಾಕ್ಟ್ ಇಟ್ಕೊಂಡ್ರು ಅಥವಾ ಎಲ್ಲ ಕರೆಕ್ಟಾಗಿ ಒಂದು ಆ್ಯಪ್ ಫಾಲೋ ಮಾಡಿ ಕರೆಕ್ಟ್ ಟೈಮಲ್ಲಿ ಕಾಂಟ್ಯಾಕ್ಟ್ ಇಟ್ಕೊಳ್ತಾ ಇದ್ರು ಪ್ರೆಗ್ನೆನ್ಸಿ ಬರೋದಿಲ್ಲ. ಆ್ಯಂಡ್ ಪ್ರೆಗ್ನೆನ್ಸಿ ಆದ್ರೂ ಕೂಡ ತೂಕ ತುಂಬ ಜಾಸ್ತಿ ಇದ್ದರೆ ಅಥವಾ ನಮ್ಮದು ಅನ್ಹೆಲ್ದಿ ಡಯಟ್ ಇದ್ದರೆ ಮಿಸ್ಕ್ಯಾರೇಜ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಇದ್ರ ಜೊತೆ ಇನ್ನೊಂದಷ್ಟು ಹಾರ್ಮೋನಲ್ ಇಂಬ್ಯಾಲೆನ್ಸಸ್, ಥೈರಾಯ್ಡ್ ಏರ್ಪೇರ್ ಆಗೋದು, ಆ್ಯಂಡ್ ತುಂಬ ವೆಯ್ಟ್ ಗೇನ್ ಆದಾಗ ಗಂಡಸರಿಗೂ ಕೂಡ, ಬರೀ ಹೆಂಗಸರಿಗೆ ಹೇಳ್ತಾ ಇದ್ದಾರಲ್ಲ ಅವ್ರಿಗೆ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಆಗುತ್ತೆ, ಇದರಿಂದ ನಮಗೇನು ತೊಂದರೆ ಆಗಲ್ವಲ್ಲ ಅಂದರೆ that is absolutely wrong. ಅವ್ರಿಗೆ ಕೂಡ ಥೈರಾಯ್ಡ್ ಹಾರ್ಮೋನ್ ಏರ್ಪೇರ್ ಆಗೋದಾಗಲಿ ಅಥವಾ ಡಯಾಬಿಟೀಸ್ ಬರೋದಾಗಲಿ ಅಥವಾ ಬಿ ಪಿ ತೊಂದರೆ ಕಾಣಿಸ್ಕೊಳ್ಳೋದಾಗಲಿ, ನಮ್ಮ ಡಯಟಿಂದ ತುಂಬ ಅನ್ಹೆಲ್ದಿ ಫುಡ್ ತಿನ್ನೋದ್ರಿಂದ ಇದೆಲ್ಲ ಕಾಣಿಸ್ಕೊಂಡಾಗ ಅದ್ರ ಪರಿಣಾಮ ಡೈರೆಕ್ಟಾಗಿ ನಮ್ಮ ಅಂಡಾಣು ಅಂದರೆ ಹೆಂಗಸರಿಗೆ ಅಂಡಾಣು ಮೇಲೆ ಆ್ಯಂಡ್ ಗಂಡಸರಿಗೆ ವೀರ್ಯಾಣು ಮೇಲೆ ಬೀಳತ್ತೆ. ಸೊ ಕ್ವಾಲಿಟಿ ಕಡಿಮೆ ಆಗ್ತಿದ್ದಂಗೆಲ್ಲ ನಾವು ಟ್ರೀಟ್ಮೆಂಟ್ ತಗೊಳ್ತೀವಿ, ಅದಕ್ಕೆ ಯಾಕೆ ನಾವು ಇದು ಮಾಡಬೇಕು ಅಂತ ನೀವು ಕೇಳಿದ್ರಿ. ಕ್ವಾಲಿಟಿ ಕಡಿಮೆ ಆದಾಗ ನಾವು ಎಷ್ಟೇ ಟ್ರೀಟ್ಮೆಂಟ್ ಕೊಟ್ಟರು, I U I ಆಗಿರ್ಬೋದು ಅಥವಾ I V F ಆಗಿರ್ಬೋದು, ಅದ್ರ ಸಕ್ಸಸ್ ಆಟೋಮ್ಯಾಟಿಕಲಿ ಕಡಿಮೆ ಆಗಿಬಿಡತ್ತೆ. Because ನಾವು ಡೀಲ್ ಮಾಡ್ತಾ ಇರೋ ಎಗ್ಸು ಸ್ಪರ್ಮೆ ಚೆನ್ನಾಗಿಲ್ಲ ಅಂದರೆ ನಾವು ಅದಕ್ಕೆ ಎಷ್ಟೇ ಮೆಡಿಸಿನ್ಸ್ ಕೊಟ್ಟು ಮೇಕಪ್ ಮಾಡಿದ್ರು ಇನ್ಹೆರೆಂಟ್ ಕ್ವಾಲಿಟಿ ಅನ್ನೋದು ಚೇಂಜ್ ಆಗೋದಿಲ್ಲ. ಸೊ ಇದಕ್ಕೋಸ್ಕರ ನಾವು ಇಂಪಾರ್ಟೆಂಟು, ನಾವು ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಅಂದಾಗ ನಮ್ಮ ಲೈಫ್ ಸ್ಟೈಲ್, ನಮ್ಮ ಜೀವನ ಶೈಲಿಯಲ್ಲಿ ಚೇಂಜಸ್ ಮಾಡ್ಕೋಬೇಕಾಗತ್ತೆ. ನಿದ್ದೆ, diet, fried items, processed foods avoid ಮಾಡಿ, fertility ರಿಚ್ ಫುಡ್ ಅಂದರೆ ವಿಟಮಿನ್ ಸಿ ರಿಚ್ ಫುಡ್, ನಿಂಬೆಹಣ್ಣು, ಗೂಸ್ಬೆರಿ, ನೆಲ್ಲಿಕಾಯಿ ಇಂಥದನ್ನೆಲ್ಲ ಇನ್ಕಾರ್ಪೊರೇಟ್ ಮಾಡಿಕೊಂಡು ಆ್ಯಕ್ಟಿವ್ ಆಗಿ, ಆ್ಯಕ್ಟಿವ್ ಅಂದರೆ ಓವರ್ಲಿ ಎಕ್ಸಸೈಸ್ ಮಾಡಿಬಿಟ್ಟು ಸುಸ್ತಾಗ್ಬಿಡೋದಲ್ಲ, ಅಟ್ಲೀಸ್ಟ್ ಸೆವೆನ್ ಡೇಸಲ್ಲಿ five days a week walking ಮಾಡೋದು, ಇಂಥದನ್ನೆಲ್ಲ ಇನ್ಕಾರ್ಪೊರೇಟ್ ಮಾಡ್ಕೊಂಡು ಟ್ರೈ ಮಾಡಿದಾಗ ಸಮ್ಟೈಮ್ಸ್ ವಿತ್ ಲೆಸ್ಸರ್ ಹೆಲ್ಪ್ ಅಥವಾ ಏನೂ ಹೆಲ್ಪೇ ಇಲ್ದಂಗೆ ಕನ್ಸೀವ್ ಆಗೋ ಚಾನ್ಸಸ್ ತುಂಬ ಚೆನ್ನಾಗಿರುತ್ತೆ.
ಎಸ್ ಮ್ಯಾಮ್, ವಿಮಲಾ ಅಂತ ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ನಮಸ್ತೆ ವಿಮಲಾ ಅವರೇ.
ನಮಸ್ತೆ ಮ್ಯಾಮ್.
ನೀವು ಕೂಡ GarbhaGudi I V F centre ಅಲ್ಲಿ ಟ್ರೀಟ್ಮೆಂಟ್ ಅನ್ನ ತಗೊಂಡಿದ್ರೆ ನಿಮಗೆ ಮದ್ವೆ ಆಗಿ ಎಷ್ಟು ವರ್ಷ ಆಗಿತ್ತು? ಎಷ್ಟು ವರ್ಷ ಮಕ್ಳು ಇರ್ಲಿಲ್ಲ ನಿಮ್ಗೆ?
ತರ್ಟೀನ್ ಇಯರ್ಸ್ ಆಗಿದೆ ಮ್ಯಾಮ್ ಮದುವೆಯಾಗಿ.
ಹ್ಮ್ ಹದಿಮೂರು ವರ್ಷದಿಂದ ಮಕ್ಳಾಗಿರ್ಲಿಲ್ಲ.
ಆಗಿದೆ ಮ್ಯಾಮ್, ಆಗಿ ಮಿಸ್ಕ್ಯಾರೇಜ್ ಆಗಿಬಿಟ್ಟು ಆಗಿದ್ದು.
ಹ್ಮ್
ಟೂ ಟೂ ಟೈಮ್ಸ್ ಹಾಗೆ ಆಗಿದೆ.
ಹಾ.
ಮತ್ತೆ ನಾವು ಬೇಡ ಅಂತಾನೆ ಸುಮ್ಮನೆ ಇದ್ವಿ.
ಹ್ಮ್
ಆಮೇಲೆ ಯೂಟ್ಯೂಬಲ್ಲೆಲ್ಲ ಹಿಂಗೆ ನೋಡಿಬಿಟ್ಟು ಇಲ್ಲಿಗೆ ಹೋಗಿರೋದು, ಗರ್ಭಗುಡಿಗೆ ಹೋಗಿರೋದು.
ಹ್ಮ್ ಎಷ್ಟು ತಿಂಗಳಿಂದ ಟ್ರೀಟ್ಮೆಂಟ್ ಅನ್ನ ತಗೊಂಡ್ರೆ GarbhaGudi I V F centre ಅಲ್ಲಿ?
ಅಲ್ಲಿ ಟ್ರೀಟ್ಮೆಂಟ್ ತಗೊಂಡ್ಮೇಲೆ ಫೋರ್ ಮಂತ್ ಅಷ್ಟೇ ಮ್ಯಾಮ್. ನಾವು ಜಾನ್ವರಿ ಲಾಸ್ಟಲ್ಲಿ ಹೋಗಿರೋದು.
ಹ್ಮ್
ಮೇಯಲ್ಲಿ ಸಕ್ಸಸ್ ಸಿಕ್ಕಿದೆ ನಮಗೆ.
ಹ್ಮ್
ಹ್ಞೂ ಇವಾಗ ಫೈವ್ ಮಂತ್ ಆಗಿದೆ ಮ್ಯಾಮ್. ಟ್ವಿನ್ಸ್ ಬೇಬಿ, ತುಂಬ ಖುಷಿಯಾಗಿದೆ.
ಓಕೆ, ಡಾಕ್ಟರ್ ದೀಪ್ತಿ ಅವ್ರು ನಮ್ಮ ಜೊತೆನೇ ಇದ್ದಾರೆ, ಮಾತನಾಡಿ ಅವ್ರ ಜೊತೆ.
ಹಲೋ ವಿಮ್ಲಾ.
ಹಾಂ, ಓಕೆ. ಹಾಯ್ ಮ್ಯಾಮ್, ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ ವಿಮ್ಲಾ?
ಹಾಂ, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ ಮ್ಯಾಮ್?
ಚೆನ್ನಾಗಿದ್ದೀನಿಪ್ಪ. ರೆಗ್ಯುಲರ್ ಆಗಿ ಚೆಕಪ್ಸಿಗೆ ತೋರಿಸ್ಕೊಳ್ತಾ ಇದ್ದೀರಾ?
ಹಾಂ
You are doing well in pregnancy?
ಹಾಂ ma'am.
Okay, thanks for calling Vimala.
Thank you ma'am, thank you.
Thank you Vimala, thank you so much ಮಾತನಾಡೋದಕ್ಕೆ. ಇನ್ನು ಮ್ಯಾಮ್ ಕಾಸ್ಟ್ ಬಗ್ಗೆ ಮಾತನಾಡೋಣ, because treatment ಅಂತ ಅಂದ ತಕ್ಷಣ ಮತ್ತೆ ಅಥವಾ ಒಂದಷ್ಟು ಸೆಷನ್ಸ್ಗಳು ಟ್ರೀಟ್ಮೆಂಟ್ ತಗೋಬೇಕಾಗಿರುತ್ತೆ, I V F ಸೆಷನ್ಸ್ಗಳು ತಗೋಬೇಕಾಗಿರುತ್ತೆ. ಕಾಸ್ಟ್ಲಿ ಆಗ್ಬಿಟ್ರೆ ಅನ್ನುವಂಥ ಭಯ ಕೂಡ ಇರುತ್ತೆ. Because okay conceive ಆಗಬೇಕು ಹೌದು, ಬಟ್ ತುಂಬಾ ಎಕ್ಸ್ಪೆನ್ಸಿವ್ ಆಗ್ಬಿಟ್ರೆ ಟ್ರೀಟ್ಮೆಂಟ್ ಅನ್ನುವಂತಹ ಭಯ ಕೂಡ ಇರುತ್ತೆ. ಸೊ ಹಾಗಾಗಿ I V F treatment ಅಥವಾ I U I treatment ಆಗಿರ್ಬೋದು ಕಾಸ್ಟ್ಲಿನ. ಆ್ಯಂಡ್ ಮೋರ್ ಓವರ್ ಇನ್ನೂ ತುಂಬಾ ಜನರಿಗಿರುವಂತಹ ಡೌಟು, ನಾವು ಹೆಲ್ತ್ ಇನ್ಶೂರೆನ್ಸ್ ತಗೊಂತೀವಿ, ಅದ್ರಲ್ಲಿ ಕೂಡ ಇದು ಏನು ಸೇರ್ಕೊಳ್ಳುತ್ತೆ, ಕವರ್ ಆಗುತ್ತಾ ಅನ್ನುವಂತಹ ಒಂದ್ ಎರಡು ಡೌಟ್ ಇರುತ್ತೆ. ಸೊ ಹಾಗಾಗಿ ತುಂಬಾ ಕಾಸ್ಟ್ಲಿನ ಪ್ಲಸ್ ಹೆಲ್ತ್ ಇನ್ಶೂರೆನ್ಸ್ ಇಲ್ಲದೆ ಇರೋರು ಅಥವಾ ಹೆಲ್ತ್ ಇನ್ಶೂರೆನ್ಸ್ ಅಲ್ಲಿ ಕವರ್ ಆಗಲ್ಲ ಅನ್ನುವಂಥವ್ರು ಏನ್ ಮಾಡಬೇಕು?
ತುಂಬ ಬ್ಯೂಟಿಫುಲ್ ಕ್ವೆಶನ್. Because ಎಲ್ಲ ಯಾರು ಬೇಕಾದರೂ ಟ್ರೀಟ್ಮೆಂಟ್ ತಗೋಬೋದು, ಬಟ್ ಎಲ್ಲರಿಗೂ ಸಾಧ್ಯ ಆಗ್ತಾ ಇಲ್ಲ, ಎಲ್ಲರೂ ಯಾಕೆ ಬರ್ತಾ ಇಲ್ಲ?
ಹ್ಮ್ ಹ್ಮ್
ಹಲವಾರು ಜನಕ್ಕೆ almost thirteen to twenty percent suffer ಮಾಡ್ತಾ ಇದ್ದಾರೆ ಮಕ್ಕಳಿಲ್ದಂಗೆ.
ಹ್ಮ್
ಬಟ್ ಎಲ್ಲರೂ I V F ಸೆಂಟರ್ಸ್ಗೆ ಹೋಗ್ತಾ ಇಲ್ಲ, ಕರೆಕ್ಟಾದ ತಜ್ಞರನ್ನು ಮೀಟ್ ಮಾಡಿ ಚಿಕಿತ್ಸೆ ಪಡೀತಾ ಇಲ್ಲ.
ಹ್ಮ್
ಇನ್ನು ಗ್ರಾಮಗಳಲ್ಲಿ ತುಂಬ ಜನ ಮಕ್ಕಳಿಲ್ದಂಗೆ ಆ ಆಸೆನೇ ಕಳ್ಕೊಂಬಿಟ್ಟು ಆಯಿತು ಈ ಜೀವನಕ್ಕೆ ಮಗು ಇಲ್ಲ ಅಂದ್ಕೊಳ್ಳೋದು, ಇಲ್ಲ ಹೆಂಗೆ ಆ ವೈಫನ್ನ ಬಿಟ್ಬಿಟ್ಟು ಮತ್ತೆ ಮತ್ತೆ ಮದುವೆ ಆಗ್ತಾ ಹೋಗೋದು ಗಂಡಸರು.
ಹ್ಮ್ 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 ಹ್ಮ್
ಅದು ಯಾರಿಗೆ ಸಮಸ್ಯೆ ಅನ್ನೋದು ಕಂಡುಹಿಡಿಯೋದಿಲ್ಲ.
ಹ್ಮ್
ಮಕ್ಕಳಾಗ್ತಿಲ್ವಾ ಇವಳನ್ನ ಬಿಡು, ಇನ್ನೊಬ್ಬರನ್ನ ಮದುವೆ ಮಾಡು, ಈ ಥರ ಹೋಗ್ತಾ ಇರೋದು.
ಹ್ಮ್ ಹ್ಮ್
ಏನಕ್ಕೆ ಈ ಥರ ಆಗ್ತಿದೆ ಅಂದರೆ ಪ್ರಾಬ್ಲಮ್ಸ್ ಕಾಸ್ಟಲ್ಲೇ ಅಲ್ವಾ?
ಹ್ಮ್
ಎಲ್ಲರಿಗೂ ಭಯ, ಆ ಖರ್ಚಿನ ಸಮಸ್ಯೆ, financial burden, fear of financial burden.
Hmm
So ಈ ಈ ಖರ್ಚು ಅನ್ನೋದು ಇವಾಗ ಒಂದೊಂದು ಏನು ಒಂದೊಂದು ರೂಪಾಯಿ ಕೂಡ್ಸಿದ್ರೇ ಅದು ಸಾವಿರ ಆಗುತ್ತೆ, ಇಲ್ಲ ಲಕ್ಷ ಆಗುತ್ತಲ್ವಾ?
ಹ್ಮ್
ಅದೇ ಥರ ಒಂದೊಂದು ಹನಿ ಸೇರಿಸಿದ್ರೇ ಒಂದು ಬಿಂದಿಗೆ ತುಂಬಕ್ಕೆ ಸಾಧ್ಯ.
ಹ್ಮ್
ಅದೇ ಥರ ನೀವು ಒಂದು I V F ಟ್ರೀಟ್ಮೆಂಟ್ಗೆ ಒಂದು ಲಕ್ಷ ರೂಪಾಯಿ ಖರ್ಚಾಗತ್ತೆ ಅಂತ ಹೆದರ್ಕೊಂಡು ಮನೇಲಿ ಕೂತಿದ್ದು, ನೀವು ಹತ್ತು ಹತ್ತು ಸಾವಿರ ಸಣ್ಣ ಸಣ್ಣ ಟ್ರೀಟ್ಮೆಂಟ್ಗಳಿಗೆ ಖರ್ಚು ಮಾಡ್ತಾ ಇರೋದ್ರಿಂದ ಏನು ಉಪಯೋಗ?
ಹ್ಮ್ ಹ್ಮ್
ಅದರಿಂದ ಉಪಯೋಗ ಇಲ್ಲ ಅಂತ ಗೊತ್ತಿದ್ರೂ ಖರ್ಚು ಮಾಡೋದ್ರಲ್ಲಿ ಏನು ಉಪಯೋಗ?
ಹ್ಮ್
ಅವನ್ನೆಲ್ಲ ಸೇರಿಸಿ ಒಂದು ಟ್ರೀಟ್ಮೆಂಟ್ ತಗೋಬೋದಲ್ವಾ? ಇವಾಗ ಫಾರ್ ಎಕ್ಸಾಂಪಲ್ ಒಂದು ಉದಾಹರಣೆ ಹೇಳ್ತೀನಿ.
ಹ್ಮ್
ಒಂದು ಕಪಲ್ ಬಂದಿದ್ರು, ಅಂದರೆ ವಯಸ್ಸಾದವ್ರು, ಮಕ್ಕಳಾಗಿ ಆಲ್ಮೋಸ್ಟ್ ಮದುವೆ ಆಗಿ ಇಪ್ಪತ್ತು ವರ್ಷ ಆಗಿದೆ.
ಹ್ಮ್
ಅವರು ಗ್ರಾಮದಿಂದ ಸರಿಯಾಗಿ ಓದಿಲ್ಲ, ಅವರು ತಿಳುವಳಿಕೆ ಇಲ್ಲ, ಒಂದು ಸತಿನೂ ಮಗು ನಿಂತಿಲ್ಲ.
ಆದರೆ ಅವ್ರ ಹಿಸ್ಟ್ರಿ ಅಂತ ನೋಡಿದಾಗ ಆಲ್ಮೋಸ್ಟ್ ಇಪ್ಪತ್ತರಿಂದ ಇಪ್ಪತ್ತೈದು ಸೈಕಲ್ಲು ನ್ಯಾಚುರಲ್ ಓವುಲೇಷನ್ ಇಂಡಕ್ಷನ್, ಹದಿನೈದು ಸೈಕಲ್ ಮೇಲೆ I U I ಮಾಡ್ಕೊಂಡಿದ್ದಾರೆ ತಮ್ಮ ಅಕ್ಕಪಕ್ಕದಲ್ಲೇ. ಅವುಗಳ ಖರ್ಚನ್ನು ಯೋಚನೆ ಮಾಡಿ, ಆ ಬ್ಲಡ್ ಟೆಸ್ಟ್ಗಳು, ಆ ಔಷಧಿಗಳು, ಪ್ರತಿ ತಿಂಗಳು ಸ್ಕ್ಯಾನ್ಸು, ಇವನ್ ಖರ್ಚು ಮಾಡಿದಾಗ ಆ ವ್ಯಯದಲ್ಲೇ ನೀವು ಆಲ್ಮೋಸ್ಟ್ ಮೂರು ಸೈಕಲ್ I V F ಮುಗಿಸ್ಕೋಬೋದಾಗಿತ್ತು. ಆಮೇಲೆ ಇಲ್ಲಿಗೆ ಬಂದು ಟ್ರೀಟ್ಮೆಂಟ್ ಕೊಟ್ಟು ಫಸ್ಟ್ ಸೈಕಲಲ್ಲಿ ಕನ್ಸೀವ್ ಆದರು, ಅದು ಬೇರೆ ವಿಷಯ. ಬಟ್ ಆ ಖರ್ಚು ಅಂತ ಬಂದಾಗ ಆ್ಯಂಡ್ ಅದಕ್ಕೆ ಗರ್ಭಗುಡಿಯಿಂದ ಸಾಕಷ್ಟು ಸಹಾಯ ಇದೆ. ಅಂದರೆ E M I options, insurance facilities ಇದೆ, ಅದಕ್ಕೆ ನಮ್ಮ ಟೀಮ್ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಸಾಕಷ್ಟು ಪ್ಯಾಕೇಜಸ್ ಇದೆ. ಆ್ಯಂಡ್ ಇವನ್ನೆಲ್ಲ ಹೆಲ್ಪ್ ಮಾಡೋದಕ್ಕೆ ಪ್ರತಿ ಬ್ರ್ಯಾಂಚಲ್ಲೂ ಒಂದು ಫಿನಾನ್ಷಿಯಲ್ ಟೀಮ್ ಅಂತ ಕೂತಿದೆ. ಸೊ ತಮಗೇನಾದರೂ ಈ ಖರ್ಚಿಂದ ಮಾತ್ರ ಸಮಸ್ಯೆ ಅಂತ ಇದ್ದರೆ ದಯವಿಟ್ಟು ಅಪ್ರೋಚ್ ಮಾಡಿ, ಫಿನಾನ್ಷಿಯಲ್ ಟೀಮ್ ಜೊತೆ ಕೂತ್ಕೊಂಡು ಮಾತಾಡಿ, ಅವ್ರ ಆಪ್ಷನ್ಸ್ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ ಆ್ಯಂಡ್ ತಮ್ಗೆ ಹೆಲ್ಪು ಮಾಡ್ತಾರೆ ಇನ್ಶೂರೆನ್ಸ್ ಬರೋದಕ್ಕಾಗಲಿ, ಇ ಎಮ್ I ಆಪ್ಷನ್ಸಲ್ಲಾಗಲಿ. ಸೊ ಈ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಆ್ಯಂಡ್ ಇನ್ನೊಂದೇನೆಂದರೆ ಈ ತಿಂಗಳು ಈ ಬೇಸಿಕ್ ಪರೀಕ್ಷೆಗಳು ಅಂತ ಹೇಳ್ತಿದೀವಲ್ವಾ, ಅದರಲ್ಲೂ ಈ ಫಿಯರ್ ಆಫ್ ಅಪ್ರೋಚನ್ನ ಮೀರೋದಕ್ಕೋಸ್ಕರ ಅದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟು ರಿಯಾಯಿತಿ ಮಾಡಿದ್ದಾರೆ. ಸೊ ಜಸ್ಟ್ ಅಪ್ರೋಚ್, ಸೆಂಟರ್ನ ಅಪ್ರೋಚ್ ಮಾಡಿ, ಟೆಸ್ಟ್ಗಳು ಮಾಡಿಸ್ಕೊಳ್ಳಿ, ತಜ್ಞರನ್ನ ಭೇಟಿ ಮಾಡಿ, ಆಮೇಲೆ ಚಿಕಿತ್ಸೆ ನಾವು I V F ಅಂತ ಹೇಳ್ದಾಗ ತಾನೇ ಖರ್ಚಿನ ಸಮಸ್ಯೆ, ಮುಂದಕ್ಕೆ ಹೋಗಿ ನೋಡೋಣ.
Yes ma'am, thank you so much. Actually ನಮ್ಮ ಕಾರ್ಯಕ್ರಮ ಬಂದು ತುಂಬಾ ಇನ್ಫಾರ್ಮೇಶನ್ ಅನ್ನ ತಿಳಿಸ್ಕೊಟ್ರಿ ಅಂಡ್ ಇದರಿಂದ ತುಂಬಾ ಜನ ಕಪಲ್ಸ್ಗೆ ಹೆಲ್ಪ್ ಆಗಿರುತ್ತೆ. So thank you so much ಇಬ್ಬರಿಗೂ.
Thank you.
ವೀಕ್ಷಕರೇ, ನಿಮಗೂ ಕೂಡ ಬಂಜೆತನದ ಸಮಸ್ಯೆ ಇದ್ದಲ್ಲಿ ಅಥವಾ ಮಕ್ಕಳಾಗ್ತಿಲ್ಲ ಅನ್ನುವಂತಹ ಸಮಸ್ಯೆಗಳಿದ್ದಲ್ಲಿ ನೀವು ಕೂಡ GarbhaGudi I V F ಸೆಂಟರ್ಗೆ Visit ಮಾಡಿ ಟ್ರೀಟ್ಮೆಂಟ್ ಅನ್ನ ತಗೊಳ್ಬಹುದು. ಹಾಗಾದ್ರೆ ಎಲ್ಲೆಲ್ಲಿದೆ GarbhaGudi I V F centre ಅಂತ ನೋಡೋದಾದ್ರೆ ಬೆಂಗಳೂರಿನಲ್ಲಿ Hanumanthanagar, ಜಯನಗರ್, ಎಲೆಕ್ಟ್ರಾನಿಕ್ ಸಿಟಿ, ಮಾರತ್ಹಳ್ಳಿ, ಕಲ್ಯಾಣ್ ನಗರ್ ಹಾಗೂ ನಾಗರ್ಬಾವಿ ಜೊತೆಗೆ ನ್ಯೂ ಬಿ ಎಲ್ ರೋಡ್ ಅಲ್ಲಿ GarbhaGudi I V F centre ನ ಬ್ರಾಂಚಸ್ ಇದೆ. ಸೊ ಹಾಗಾಗಿ ನಿಮ್ಗೆ ಕೂಡ ಸಮಸ್ಯೆಗಳಿದ್ದಲ್ಲಿ ಭೇಟಿ ಮಾಡಿ. ಮತ್ತೆ ಫೋನ್ ನಂಬರ್ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ, nine zero seven one two three four double zero five. ಮತ್ತೊಮ್ಮೆ ಹೇಳ್ತೀನಿ, nine zero seven one two three four double zero five. ಇದಾಗಿ ಹೊತ್ತಿನ ಹೆಲ್ತ್ ಸೆಂಟರ್. ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾರೆ ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.
ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.
ಹಾರ್ಮೋನ್ ಏರ್ಪೇರಿಂದ ಹೆಂಗಸರಿಗೆ ಮೊಟ್ಟೆಗಳ ಸಂಖ್ಯೆ ಚೆನ್ನಾಗಿದ್ರೂ ಕೂಡ ಮೊಟ್ಟೆಗಳು ಉತ್ಪನ್ನ ಆಗಿ ದೊಡ್ಡದಾಗೋದಿಲ್ಲ, ಅಂದರೆ ಬಿಡುಗಡೆ ಆಗೋದಿಲ್ಲ ಆ ಸೈಕಲ್ಲಿ. ಸೊ ಅವರು ಎಷ್ಟೇ ಸತಿ ದಂಪತಿಗಳು ಕಾಂಟ್ಯಾಕ್ಟ್ ಇಟ್ಕೊಂಡ್ರು ಅಥವಾ ಎಲ್ಲ ಕರೆಕ್ಟಾಗಿ ಒಂದು ಆ್ಯಪ್ ಫಾಲೋ ಮಾಡಿ ಕರೆಕ್ಟ್ ಟೈಮಲ್ಲಿ ಕಾಂಟ್ಯಾಕ್ಟ್ ಇಟ್ಕೊಳ್ತಾ ಇದ್ರು ಪ್ರೆಗ್ನೆನ್ಸಿ ಬರೋದಿಲ್ಲ. ಆ್ಯಂಡ್ ಪ್ರೆಗ್ನೆನ್ಸಿ ಆದ್ರೂ ಕೂಡ ತೂಕ ತುಂಬ ಜಾಸ್ತಿ ಇದ್ದರೆ ಅಥವಾ ನಮ್ಮದು ಅನ್ಹೆಲ್ದಿ ಡಯಟ್ ಇದ್ದರೆ ಮಿಸ್ಕ್ಯಾರೇಜ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಇದ್ರ ಜೊತೆ ಇನ್ನೊಂದಷ್ಟು ಹಾರ್ಮೋನಲ್ ಇಂಬ್ಯಾಲೆನ್ಸಸ್, ಥೈರಾಯ್ಡ್ ಏರ್ಪೇರ್ ಆಗೋದು ಆ್ಯಂಡ್ ತುಂಬ ವೆಯ್ಟ್ ಗೇನ್ ಆದಾಗ ಗಂಡಸರಿಗೂ ಕೂಡ, ಬರೀ ಹೆಂಗಸರಿಗೆ ಹೇಳ್ತಾ ಇದ್ದಾರಲ್ಲ ಅವ್ರಿಗೆ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಆಗುತ್ತೆ. ಇದರಿಂದ ನಮಗೇನು ತೊಂದರೆ ಆಗಲ್ವಲ್ಲ ಅಂದರೆ that is absolutely wrong. ಅವ್ರಿಗೆ ಕೂಡ ಥೈರಾಯ್ಡ್ ಹಾರ್ಮೋನ್ ಏರ್ಪೇರ್ ಆಗೋದಾಗಲಿ ಅಥವಾ ಡಯಾಬಿಟೀಸ್ ಬರೋದಾಗಲಿ ಅಥವಾ ಬಿ ಪಿ ತೊಂದರೆ ಕಾಣಿಸ್ಕೊಳ್ಳೋದಾಗಲಿ, ನಮ್ಮ ಡಯಟಿಂದ ತುಂಬ ಅನ್ಹೆಲ್ದಿ ಫುಡ್ ತಿನ್ನೋದ್ರಿಂದ ಇದೆಲ್ಲ ಕಾಣಿಸ್ಕೊಂಡಾಗ ಅದ್ರ ಪರಿಣಾಮ ಡೈರೆಕ್ಟಾಗಿ ನಮ್ಮ ಅಂಡಾಣು, ಅಂದರೆ ಹೆಂಗಸರಿಗೆ ಅಂಡಾಣು ಮೇಲೆ ಆ್ಯಂಡ್ ಗಂಡಸರಿಗೆ ವೀರ್ಯಾಣು ಮೇಲೆ ಬೀಳತ್ತೆ. ಸೊ ಕ್ವಾಲಿಟಿ ಕಡಿಮೆ ಆಗ್ತಿದ್ದಂಗೆಲ್ಲ ನಾವು ಟ್ರೀಟ್ಮೆಂಟ್ ತಗೊಳ್ತೀವಿ, ಅದಕ್ಕೆ ಯಾಕೆ ನಾವು ಇದು ಮಾಡಬೇಕು ಅಂತ ನೀವು ಕೇಳಿದ್ರಿ. ಕ್ವಾಲಿಟಿ ಕಡಿಮೆ ಆದಾಗ ನಾವು ಎಷ್ಟೇ ಟ್ರೀಟ್ಮೆಂಟ್ ಕೊಟ್ಟರು, I U I ಆಗಿರ್ಬೋದು ಅಥವಾ I V F ಆಗಿರ್ಬೋದು, ಅದ್ರ ಸಕ್ಸಸ್ ಆಟೋಮ್ಯಾಟಿಕಲಿ ಕಡಿಮೆ ಆಗಿಬಿಡತ್ತೆ. Because ನಾವು ಡೀಲ್ ಮಾಡ್ತಾ ಇರೋ ಎಗ್ಸು ಸ್ಪರ್ಮೆ ಚೆನ್ನಾಗಿಲ್ಲ ಅಂದರೆ ನಾವು ಅದಕ್ಕೆ ಎಷ್ಟೇ ಮೆಡಿಸಿನ್ಸ್ ಕೊಟ್ಟು ಮೇಕಪ್ ಮಾಡಿದ್ರು ಇನ್ಹೆರೆಂಟ್ ಕ್ವಾಲಿಟಿ ಅನ್ನೋದು ಚೇಂಜ್ ಆಗೋದಿಲ್ಲ. ಸೊ ಇದಕ್ಕೋಸ್ಕರ ನಾವು ಇಂಪಾರ್ಟೆಂಟು, ನಾವು ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಅಂದಾಗ ನಮ್ಮ ಲೈಫ್ ಸ್ಟೈಲ್, ನಮ್ಮ ಜೀವನ ಶೈಲಿಯಲ್ಲಿ ಚೇಂಜಸ್ ಮಾಡ್ಕೋಬೇಕಾಗತ್ತೆ. ನಿದ್ದೆ, diet, fried items, processed foods avoid ಮಾಡಿ, fertility ರಿಚ್ ಫುಡ್ ಅಂದರೆ ವಿಟಮಿನ್ ಸಿ ರಿಚ್ ಫುಡ್, ನಿಂಬೆಹಣ್ಣು, ಗೂಸ್ಬೆರಿ, ನೆಲ್ಲಿಕಾಯಿ ಇಂಥದನ್ನೆಲ್ಲ ಇನ್ಕಾರ್ಪೊರೇಟ್ ಮಾಡಿಕೊಂಡು ಆ್ಯಕ್ಟಿವ್ ಆಗಿ, ಆ್ಯಕ್ಟಿವ್ ಅಂದರೆ ಓವರ್ಲಿ ಎಕ್ಸಸೈಸ್ ಮಾಡಿಬಿಟ್ಟು ಸುಸ್ತಾಗ್ಬಿಡೋದಲ್ಲ, ಅಟ್ಲೀಸ್ಟ್ ಸೆವೆನ್ ಡೇಸಲ್ಲಿ five days a week walking ಮಾಡೋದು, ಇಂಥದನ್ನೆಲ್ಲ ಇನ್ಕಾರ್ಪೊರೇಟ್ ಮಾಡ್ಕೊಂಡು ಟ್ರೈ ಮಾಡಿದಾಗ ಸಮ್ಟೈಮ್ಸ್ ವಿತ್ ಲೆಸ್ಸರ್ ಹೆಲ್ಪ್ ಅಥವಾ ಏನೂ ಹೆಲ್ಪೇ ಇಲ್ದಂಗೆ ಕನ್ಸೀವ್ ಆಗೋ ಚಾನ್ಸಸ್ ತುಂಬ ಚೆನ್ನಾಗಿರುತ್ತೆ.
ಎಸ್ ಮ್ಯಾಮ್, ವಿಮಲಾ ಅಂತ ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ನಮಸ್ತೆ ವಿಮಲಾ ಅವರೇ.
ನಮಸ್ತೆ ಮ್ಯಾಮ್.
ನೀವು ಕೂಡ GarbhaGudi I V F centre ಅಲ್ಲಿ ಟ್ರೀಟ್ಮೆಂಟ್ ಅನ್ನ ತಗೊಂಡಿದ್ರೆ, ನಿಮಗೆ ಮದ್ವೆ ಆಗಿ ಎಷ್ಟು ವರ್ಷ ಆಗಿತ್ತು? ಎಷ್ಟು ವರ್ಷ ಮಕ್ಳು ಇರ್ಲಿಲ್ಲ ನಿಮ್ಗೆ?
ತರ್ಟೀನ್ ಇಯರ್ಸ್ ಆಗಿದೆ ಮ್ಯಾಮ್ ಮದುವೆಯಾಗಿ.
ಹ್ಮ್ ಹದಿಮೂರು ವರ್ಷದಿಂದ ಮಕ್ಳಾಗಿರ್ಲಿಲ್ಲ.
ಹಾಂ, ಆಗಿದೆ ಮ್ಯಾಮ್. ಆಗಿ ಮಿಸ್ಕ್ಯಾರೇಜ್ ಆಗಿಬಿಟ್ಟು ಆಗಿದ್ದು.
ಹ್ಮ್
ಟೂ ಟೂ ಟೈಮ್ಸ್ ಹಾಗೆ ಆಗಿದೆ.
ಹಾ
ಮತ್ತು ನಾವು ಬೇಡ ಅಂತಲೇ ಸುಮ್ಮನೆ ಇದ್ವಿ.
ಹ್ಮ್
ಆಮೇಲೆ ಯೂಟ್ಯೂಬಲ್ಲೆಲ್ಲ ಹಿಂಗೆ ನೋಡಿಬಿಟ್ಟು ಇಲ್ಲಿಗೆ ಹೋಗಿರೋದು, ಗರ್ಭಗುಡಿಗೆ ಹೋಗಿರೋದು.
ಹ್ಮ್ ಎಷ್ಟು ತಿಂಗಳಿಂದ ಟ್ರೀಟ್ಮೆಂಟ್ ಅನ್ನ ತಗೊಂಡ್ರೆ GarbhaGudi I V F centre ಅಲ್ಲಿ?
ಹ್ಞೂ, ಅಲ್ಲಿ ಟ್ರೀಟ್ಮೆಂಟ್ ತಗೊಂಡ್ಮೇಲೆ ಫೋರ್ ಮಂತ್ ಅಷ್ಟೇ ಮ್ಯಾಮ್. ನಾವು ಜಾನ್ವರಿ ಲಾಸ್ಟಲ್ಲಿ ಹೋಗಿರೋದು, ಮೇಯಲ್ಲಿ ಸಕ್ಸಸ್ ಸಿಕ್ಕಿದೆ ನಮಗೆ.
ಹ್ಮ್ ಹ್ಮ್
ಹ್ಞೂ, ಇವಾಗ ಫೈವ್ ಮಂತ್ ಆಗಿದೆ ಮ್ಯಾಮ್. ಟ್ವಿನ್ಸ್ ಬೇಬಿ, ತುಂಬ ಖುಷಿ ಆಗಿದೆ.
ಓಕೆ, ಡಾಕ್ಟರ್ ದೀಪ್ತಿ ಅವ್ರು ನಮ್ ಜೊತೆನೇ ಇದ್ದಾರೆ, ಮಾತನಾಡಿ ಅವ್ರ ಜೊತೆ.
ಹಲೋ ವಿಮ್ಲಾ,
ಹಾಂ, ಓಕೆ. ಹಾಯ್ ಮ್ಯಾಮ್, ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ ವಿಮ್ಲಾ?
ಹಾಂ, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ ಮ್ಯಾಮ್?
ಚೆನ್ನಾಗಿದ್ದೀನಿಪ್ಪ. ರೆಗ್ಯುಲರಾಗಿ ಚೆಕಪ್ಸಿಗೆ ತೋರಿಸ್ಕೊಳ್ತಾ ಇದ್ದೀರಾ?
ಹಾಂ
You are doing well in pregnancy?
ಹಾಂ ma'am.
Okay, thanks for calling Vimala.
Ma'am, thank you ma'am, thank you.
Thank you Vimala, thank you so much ಮಾತನಾಡೋದಕ್ಕೆ. ಇನ್ನು ಮ್ಯಾಮ್ ಕಾಸ್ಟ್ ಬಗ್ಗೆ ಮಾತನಾಡೋಣ, because treatment ಅಂತ ಅಂದ ತಕ್ಷಣ ಮತ್ತೆ ಅಥವಾ ಒಂದಷ್ಟು ಸೆಷನ್ಸ್ಗಳು ಟ್ರೀಟ್ಮೆಂಟ್ ತಗೋಬೇಕಾಗಿರುತ್ತೆ, I V F ಸೆಷನ್ಸ್ಗಳು ತಗೋಬೇಕಾಗಿರುತ್ತೆ. ಕಾಸ್ಟ್ಲಿ ಆಗ್ಬಿಟ್ರೆ ಅನ್ನುವಂಥ ಭಯ ಕೂಡ ಇರುತ್ತೆ. Because okay conceive ಆಗಬೇಕು ಹೌದು, ಬಟ್ ತುಂಬಾ ಎಕ್ಸ್ಪೆನ್ಸಿವ್ ಆಗ್ಬಿಟ್ರೆ ಟ್ರೀಟ್ಮೆಂಟ್ ಅನ್ನುವಂತಹ ಭಯ ಕೂಡ ಇರುತ್ತೆ. ಸೊ ಹಾಗಾಗಿ I V F treatment ಅಥವಾ I U I treatment ಆಗಿರ್ಬೋದು ಕಾಸ್ಟ್ಲಿನ. ಆ್ಯಂಡ್ ಮೋರ್ ಓವರ್ ಇನ್ನೂ ತುಂಬಾ ಜನರಿಗಿರುವಂತಹ ಡೌಟು, ನಾವು ಹೆಲ್ತ್ ಇನ್ಶೂರೆನ್ಸ್ ತಗೊಂತೀವಿ, ಅದ್ರಲ್ಲಿ ಕೂಡ ಇದು ಏನು ಸೇರ್ಕೊಳ್ಳುತ್ತೆ, ಕವರ್ ಆಗುತ್ತಾ ಅನ್ನುವಂತಹ ಒಂದ್ ಎರಡು ಡೌಟ್ ಇರುತ್ತೆ. ಸೊ ಹಾಗಾಗಿ ತುಂಬಾ ಕಾಸ್ಟ್ಲಿನ ಪ್ಲಸ್ ಹೆಲ್ತ್ ಇನ್ಶೂರೆನ್ಸ್ ಇಲ್ಲದೆ ಇರೋರು ಅಥವಾ ಹೆಲ್ತ್ ಇನ್ಶೂರೆನ್ಸ್ ಅಲ್ಲಿ ಕವರ್ ಆಗಲ್ಲ ಅನ್ನುವಂಥವ್ರು ಏನ್ ಮಾಡಬೇಕು?
ತುಂಬ ಬ್ಯೂಟಿಫುಲ್ ಕ್ವೆಶನ್, because ಎಲ್ಲ ಯಾರು ಬೇಕಾದರೂ ಟ್ರೀಟ್ಮೆಂಟ್ ತಗೋಬೋದು, ಬಟ್ ಎಲ್ಲರಿಗೂ ಸಾಧ್ಯ ಆಗ್ತಾ ಇಲ್ಲ. ಎಲ್ಲರೂ ಯಾಕೆ ಬರ್ತಾ ಇಲ್ಲ?
ಹ್ಮ್
ಹಲವಾರು ಜನಕ್ಕೆ almost thirteen to twenty percent suffer ಮಾಡ್ತಾ ಇದ್ದಾರೆ ಮಕ್ಕಳಿಲ್ದಂಗೆ.
ಹ್ಮ್
ಬಟ್ ಎಲ್ಲರೂ I V F ಸೆಂಟರ್ಸ್ಗೆ ಹೋಗ್ತಾ ಇಲ್ಲ, ಕರೆಕ್ಟಾದ ತಜ್ಞರನ್ನು ಮೀಟ್ ಮಾಡಿ ಚಿಕಿತ್ಸೆ ಪಡೀತಾ ಇಲ್ಲ.
ಹ್ಮ್
ಇನ್ನು ಗ್ರಾಮಗಳಲ್ಲಿ ತುಂಬ ಜನ ಮಕ್ಕಳಿಲ್ದಂಗೆ ಆ ಆಸೆನೇ ಕಳ್ಕೊಂಬಿಟ್ಟು ಆಯಿತು ಈ ಜೀವನಕ್ಕೆ ಮಗು ಇಲ್ಲ ಅಂದ್ಕೊಳ್ಳೋದು, ಇಲ್ಲ ಹೆಂಗೆ ಆ ವೈಫನ್ನ ಬಿಟ್ಬಿಟ್ಟು ಮತ್ತೆ ಮತ್ತೆ ಮದುವೆ ಆಗ್ತಾ ಹೋಗೋದು ಗಂಡಸರು.
ಹ್ಮ್ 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 ಹ್ಮ್
ಅದು ಯಾರಿಗೆ ಸಮಸ್ಯೆ ಅನ್ನೋದು ಕಂಡುಹಿಡಿಯೋದಿಲ್ಲ.
ಹ್ಮ್
ಮಕ್ಕಳಾಗ್ತಿಲ್ವಾ ಇವಳನ್ನ ಬಿಡು, ಇನ್ನೊಬ್ಬರನ್ನ ಮದುವೆ ಮಾಡು, ಈ ಥರ ಹೋಗ್ತಾ ಇರೋದು.
ಹ್ಮ್ ಹ್ಮ್
ಏನಕ್ಕೆ ಈ ಥರ ಆಗ್ತಿದೆ ಅಂದರೆ ಪ್ರಾಬ್ಲಮ್ಸ್ ಕಾಸ್ಟಲ್ಲೇ ಅಲ್ವಾ?
ಹ್ಮ್
ಎಲ್ಲರಿಗೂ ಭಯ, ಆ ಖರ್ಚಿನ ಸಮಸ್ಯೆ, financial burden, fear of financial burden.
Hmm
So ಈ ಈ ಖರ್ಚು ಅನ್ನೋದು ಇವಾಗ ಒಂದೊಂದು ಏನು ಒಂದೊಂದು ರೂಪಾಯಿ ಕೂಡ್ಸಿದ್ರೇ ಅದು ಸಾವಿರ ಆಗುತ್ತೆ, ಇಲ್ಲ ಲಕ್ಷ ಆಗುತ್ತೆ ಅಲ್ವಾ?
ಹ್ಮ್
ಅದೇ ಥರ ಒಂದೊಂದು ಹನಿ ಸೇರಿಸಿದ್ರೇ ಒಂದು ಬಿಂದಿಗೆ ತುಂಬಕ್ಕೆ ಸಾಧ್ಯ.
ಹ್ಮ್
ಅದೇ ಥರ ನೀವು ಒಂದು I V F ಟ್ರೀಟ್ಮೆಂಟ್ಗೆ ಒಂದು ಲಕ್ಷ ರೂಪಾಯಿ ಖರ್ಚಾಗತ್ತೆ ಅಂತ ಹೆದರ್ಕೊಂಡು ಮನೇಲಿ ಕೂತಿದ್ದು, ನೀವು ಹತ್ತು ಹತ್ತು ಸಾವಿರ ಸಣ್ಣ ಸಣ್ಣ ಟ್ರೀಟ್ಮೆಂಟ್ಗಳಿಗೆ ಖರ್ಚು ಮಾಡ್ತಾ ಇರೋದ್ರಿಂದ ಏನು ಉಪಯೋಗ?
ಹ್ಮ್ ಹ್ಮ್
ಅದರಿಂದ ಉಪಯೋಗ ಇಲ್ಲ ಅಂತ ಗೊತ್ತಿದ್ರೂ ಖರ್ಚು ಮಾಡೋದ್ರಲ್ಲಿ ಏನು ಉಪಯೋಗ?
ಹ್ಮ್
ಅವನ್ನೆಲ್ಲ ಸೇರಿಸಿ ಒಂದು ಟ್ರೀಟ್ಮೆಂಟ್ ತಗೋಬೋದಲ್ವಾ? ಇವಾಗ ಫಾರ್ ಎಕ್ಸಾಂಪಲ್ ಒಂದು ಉದಾಹರಣೆ ಹೇಳ್ತೀನಿ.
ಹ್ಮ್ ಹ್ಮ್
ಒಂದು ಕಪಲ್ ಬಂದಿದ್ರು, ಅಂದರೆ ವಯಸ್ಸಾದವ್ರು, ಮಕ್ಕಳಾಗಿ ಆಲ್ಮೋಸ್ಟ್ ಮದುವೆ ಆಗಿ ಇಪ್ಪತ್ತು ವರ್ಷ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅವರು ಗ್ರಾಮದಿಂದ, ಸರಿಯಾಗಿ ಓದಿಲ್ಲ, ಅವರು ತಿಳುವಳಿಕೆ ಇಲ್ಲ, ಒಂದು ಸತಿನೂ ಮಗು ನಿಂತಿಲ್ಲ. ಆದರೆ ಅವ್ರ ಹಿಸ್ಟ್ರಿ ಅಂತ ನೋಡಿದಾಗ ಆಲ್ಮೋಸ್ಟ್ ಇಪ್ಪತ್ತರಿಂದ ಇಪ್ಪತ್ತೈದು ಸೈಕಲ್ಲು ನ್ಯಾಚುರಲ್ ಓವ್ಯುಲೇಷನ್ ಇಂಡಕ್ಷನ್, ಹದಿನೈದು ಸೈಕಲ್ ಮೇಲೆ I U I ಮಾಡ್ಕೊಂಡಿದ್ದಾರೆ ತಮ್ಮ ಅಕ್ಕಪಕ್ಕದಲ್ಲೇ. ಅವುಗಳ ಖರ್ಚನ್ನು ಯೋಚನೆ ಮಾಡಿ, ಆ ಬ್ಲಡ್ ಟೆಸ್ಟ್ಗಳು, ಆ ಔಷಧಿಗಳು, ಪ್ರತಿ ತಿಂಗಳು ಸ್ಕ್ಯಾನ್ಸು, ಇವನ್ ಖರ್ಚು ಮಾಡಿದಾಗ ಆ ವ್ಯಯದಲ್ಲೇ ನೀವು ಆಲ್ಮೋಸ್ಟ್ ಮೂರು ಸೈಕಲ್ I V F ಮುಗಿಸ್ಕೋಬೋದಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲಿಗೆ ಬಂದು ಟ್ರೀಟ್ಮೆಂಟ್ ಕೊಟ್ಟು ಫಸ್ಟ್ ಸೈಕಲಲ್ಲಿ ಕನ್ಸೀವ್ ಆದರು, ಅದು ಬೇರೆ ವಿಷಯ.
ಹ್ಮ್
ಬಟ್ ಆ ಖರ್ಚು ಅಂತ ಬಂದಾಗ ಆ್ಯಂಡ್ ಅದಕ್ಕೆ ಗರ್ಭಗುಡಿಯಿಂದ ಸಾಕಷ್ಟು ಸಹಾಯ ಇದೆ.
ಹ್ಮ್ ಹ್ಮ್
ಅಂದರೆ E M I options, insurance facilities ಇದೆ, ಅದಕ್ಕೆ ನಮ್ಮ ಟೀಮ್ ಹೆಲ್ಪ್ ಮಾಡುತ್ತೆ.
ಹ್ಮ್
ಆ್ಯಂಡ್ ಸಾಕಷ್ಟು ಪ್ಯಾಕೇಜಸ್ ಇದೆ.
ಹ್ಮ್
ಆ್ಯಂಡ್ ಇವನ್ನೆಲ್ಲ ಹೆಲ್ಪ್ ಮಾಡೋದಕ್ಕೆ ಪ್ರತಿ ಬ್ರ್ಯಾಂಚಲ್ಲೂ ಒಂದು ಫೈನಾನ್ಷಿಯಲ್ ಟೀಮ್ ಅಂತ ಕೂತಿದೆ.
ಹ್ಮ್
ಸೊ ತಮಗೇನಾದರೂ ಈ ಖರ್ಚಿಂದ ಮಾತ್ರ ಸಮಸ್ಯೆ ಅಂತ ಇದ್ದರೆ ದಯವಿಟ್ಟು ಅಪ್ರೋಚ್ ಮಾಡಿ, ಫಿನಾನ್ಷಿಯಲ್ ಟೀಮ್ ಜೊತೆ ಕೂತ್ಕೊಂಡು ಮಾತಾಡಿ, ಅವ್ರ ಆಪ್ಷನ್ಸ್ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ ಆ್ಯಂಡ್ ತಮ್ಗೆ ಹೆಲ್ಪು ಮಾಡ್ತಾರೆ ಇನ್ಶೂರೆನ್ಸ್ ಬರೋದಕ್ಕಾಗಲಿ, ಇ ಎಮ್ I ಆಪ್ಷನ್ಸಲ್ಲಾಗಲಿ.
ಹ್ಮ್
ಸೊ ಈ ಸಮಸ್ಯೆಯಿಂದ ಹೊರಗೆ ಬರ್ಬೋದು.
ಹ್ಮ್
ಆ್ಯಂಡ್ ಇನ್ನೊಂದು ಏನಂದರೆ, ಈ ತಿಂಗಳು ಈ ಬೇಸಿಕ್ ಪರೀಕ್ಷೆಗಳು ಅಂತ ಹೇಳ್ತಿದೀವಲ್ವಾ, ಅದರಲ್ಲೂ ಈ ಫಿಯರ್ ಆಫ್ ಅಪ್ರೋಚನ್ನ ಮೀರೋದಕ್ಕೋಸ್ಕರ ಅದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟು ರಿಯಾಯಿತಿ ಮಾಡಿದ್ದಾರೆ.
ಹ್ಮ್
ಸೊ ಜಸ್ಟ್ ಅಪ್ರೋಚ್, ಸೆಂಟರ್ನ ಅಪ್ರೋಚ್ ಮಾಡಿ, ಟೆಸ್ಟ್ಗಳು ಮಾಡಿಸ್ಕೊಳ್ಳಿ, ತಜ್ಞರನ್ನು ಭೇಟಿ ಮಾಡಿ, ಆಮೇಲೆ ಚಿಕಿತ್ಸೆ ನಾವು I V F ಅಂತ ಹೇಳ್ದಾಗ ತಾನೇ ಖರ್ಚಿನ ಸಮಸ್ಯೆ, ಮುಂದಕ್ಕೆ ಹೋಗಿ ನೋಡೋಣ.
ಹ್ಮ್ Yes ma'am, thank you so much. Actually ನಮ್ಮ ಕಾರ್ಯಕ್ರಮ ಬಂದು ತುಂಬಾ ಇನ್ಫಾರ್ಮೇಶನ್ ಅನ್ನ ತಿಳಿಸ್ಕೊಟ್ರಿ ಅಂಡ್ ಇದರಿಂದ ತುಂಬಾ ಜನ ಕಪಲ್ಸ್ಗೆ ಹೆಲ್ಪ್ ಆಗಿರುತ್ತೆ. So thank you so much ಇಬ್ರಿಗೂ.
Thank you.
ವೀಕ್ಷಕರೇ, ನಿಮಗೂ ಕೂಡ ಬಂಜೆತನದ ಸಮಸ್ಯೆ ಇದ್ದಲ್ಲಿ ಅಥವಾ ಮಕ್ಕಳಾಗ್ತಿಲ್ಲ ಅನ್ನುವಂತಹ ಸಮಸ್ಯೆಗಳಿದ್ದಲ್ಲಿ ನೀವು ಕೂಡ GarbhaGudi I V F ಸೆಂಟರ್ಗೆ Visit ಮಾಡಿ ಟ್ರೀಟ್ಮೆಂಟ್ ಅನ್ನ ತಗೊಳ್ಬಹುದು. ಹಾಗಾದ್ರೆ ಎಲ್ಲೆಲ್ಲಿದೆ GarbhaGudi I V F centre ಅಂತ ನೋಡೋದಾದ್ರೆ ಬೆಂಗಳೂರಿನಲ್ಲಿ Hanumanthanagar, ಜಯನಗರ್, ಎಲೆಕ್ಟ್ರಾನಿಕ್ ಸಿಟಿ, ಮಾರತ್ಹಳ್ಳಿ, ಕಲ್ಯಾಣ್ ನಗರ್ ಹಾಗೂ ನಾಗರ್ಬಾವಿ ಜೊತೆಗೆ ನ್ಯೂ ಬಿ ಎಲ್ ರೋಡ್ ಅಲ್ಲಿ GarbhaGudi I V F centre ನ ಬ್ರಾಂಚಸ್ ಇದೆ. ಸೊ ಹಾಗಾಗಿ ನಿಮ್ಗೆ ಕೂಡ ಸಮಸ್ಯೆಗಳಿದ್ದಲ್ಲಿ ಭೇಟಿ ಮಾಡಿ. ಮತ್ತೆ ಫೋನ್ ನಂಬರ್ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ, nine zero seven one two three four double zero five. ಮತ್ತೊಮ್ಮೆ ಹೇಳ್ತೀನಿ, nine zero seven one two three four double zero five.